ಫಸ್ಟ್ ಅಮ್ಮನ ಹತ್ರ ಹೋಗಿ, ಅಮ್ಮ ಈ ಥರ ಈ ಥರ ಸೆಲೆಕ್ಟ್ ಆಗಿದೆ, ಅಪ್ಪನಿಗೆ ಹೇಗೆ ಹೇಳೋದು, ಅಪ್ಪನ ಹತ್ರ ನೀವೇ ಒಪ್ಪಿಸಬೇಕು, ನನಗೆ ಮಾತಾಡುವಷ್ಟು ಧೈರ್ಯ ಇಲ್ಲ ಅಂತ ಹೇಳಿ ಅಮ್ಮನ ಹತ್ರ ಹೇಳಿದ್ದು. ನೋಡುವ ಮಾತಾಡ್ತಾನೆ ಹೇಳಿ ಮಾತಾಡಿದ್ದಾರೆ. ಆ ಟೈಮಲ್ಲಿ ಅಪ್ಪ K P we are very proud, ನಿನ್ನನ್ನು ನೋಡುವ ತುಂಬ ಖುಷಿ ಆಗ್ತದೆ, ನೀನು ಹೇಗಿದ್ದಿ ಈಗ, ಹೇಗೆ ಹೇಗೆ ಸೀರಿಯಲ್ ಅಂದರೆ ಅವರಿಗೆ ಈ ಇವೊಲ್ಯೂಷನ್ ಆಕ್ಸೆಪ್ಟ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ನೀನೊಂದು ಎಂತ ಮಾರ್ರೆ ಎಷ್ಟು ಅಂದರೆ ಅವು ಅವರು ಸಹ ನನಗಿಂತ ಜಾಸ್ತಿ ಎಕ್ಸೈಟೆಡ್.
ಹೌದು, ಎಕ್ಸೈಟ್ ಆಗಿ ಖುಷಿಯಾಗಿ ಆಗಿದ್ದಾರೆ.
ಹೌದು ಹೌದು.
ಹಾ ಹೇಳಿ.
ಇಲ್ಲ ಫೋನ್ ಮಾಡಿ ಕೆ ಪಿ ಆಟೋಗ್ರಾಫ್ ಸಿಗ್ತದಾ, ಇಲ್ಲ ಇಲ್ಲ ಸಿಗುದಿಲ್ಲ ಅಂತ ಹೇಳ್ತಾರೆ. ಚಿಕ್ಕದ್ರಿಂದ ಸಹ ಕ್ಯಾಮ್ರಾ ಎದುರುಗಡೆ ಕಾಣಿಸ್ಕೊಳ್ಬೇಕು, news ಓದಬೇಕು, ರಿಪೋರ್ಟಿಂಗ್ ಅಷ್ಟು ಇಂಟ್ರೆಸ್ಟ್ ಇಲ್ದಿದ್ರು ಕ್ಯಾಮ್ರಾದ ಎದುರುಗಡೆ ಇರಬೇಕು, ಆ್ಯಂಕರಿಂಗ್ ಮಾಡಬೇಕು, ಆ ಥರದ್ದೆಲ್ಲ ಜಾಸ್ತಿ ಇತ್ತು.
ಹಾ ಹಾ ಓಕೆ ಎಸ್
ಸೊ ಇದು ಬಿಟ್ಟರೆ ಅದು ಅಂತ. Actually I am a very bad person.
ಹಾಂ
Actually ಈ ಕ್ವಶನ್ ನೀವು ನನಗೆ ಕೇಳಲೇಬಾರ್ದು. ನಾನು ಫುಡ್ಡಲ್ಲೂ ಯಾವುದಕ್ಕೂ ಕಮ್ಮಿ ಮಾಡಲ್ಲ, ಮೂರೊತ್ತು ಮೂರೊತ್ತು ಚೆನ್ನಾಗಿ ತಿಂತೀನಿ.
ಹಾಂ ಹಾಂ
ಅವ್ರು ಕಾಯ್ತಿದ್ದಾರೆ ಮಾತಾಡಲಿಕ್ಕೆ, ನಾನೆಂತ ಮಾತಾಡಲಿ, ಕ್ಯಾಮ್ರಾ ಇದೆ ಎದುರುಗಡೆ ಬಂದು ಹೇಗೆ ದೂರ್ಲಿ ನನ್ನ ಮಗಳನ್ನ ಅಂತ.
ಮೋಸ್ಟ್ಲಿ ಅವ್ರಿಗೆ
ಡೈರೆಕ್ಟರ್ ದಿನಾಲೂ ಬೈತಾರೆ, mangalore ಬಿಟ್ಟು ಬಾ, mangalore ಕನ್ನಡ ಬಿಟ್ಟು ಬಾ, ಬೆಂಗಳೂರು ಕನ್ನಡ ಮಾತಾಡು ಅಂತ. ಸೀರಿಯಲ್ಗೆ ಹೋಗಬೇಕಾ ಇಲ್ವಾ ಅಂತೆಲ್ಲ ಹೇಳಬೇಕಾದ್ರೂ ಇಲ್ಲ ತಮ್ಮ, ಇಲ್ಲ ಅಕ್ಕ ಮಾಡ್ತಾಳೆ, ಅಕ್ಕ ಹೋಗಲಿ, ನಾನಿದ್ದೇನೆ ಅಕ್ಕನೊಟ್ಟಿಗೆ.
ಹಾಂ ಓಕೆ.
ಅವನಿದ್ದ. ಮೂರು ಜನ ಅಣ್ಣಂದಿರು ಒಂದೇ ಲೆಕ್ಕ ನನಗೆ, ಮೂರು ಜನ ಅಣ್ಣಂದಿರು ನಿಜ ಅಣ್ಣಂದ್ರ ಹಾಗೆ. ಸೊ ಏನಾದ್ರು ಇದ್ದರೆ, ಏನು ಪ್ರಾಬ್ಲಮ್ ಇದ್ರು ನೀನು ಒಂದು ಫೋನ್ ಮಾಡಿದ್ರೆ ಸಾಕು, ನಾವಿರ್ತೀವಿ.
ಇದೀಗ ಸೀರಿಯಲ್ ಯುಗ, ಪ್ರತಿಯೊಬ್ಬರು ಕೂಡ ಹೆಚ್ಚಾಗಿ ಮನೇಲಿರುವಂಥವರು ಮನೋರಂಜನೆಗೋಸ್ಕರ ಸೀರಿಯಲ್ ನೋಡೇ ನೋಡ್ತಾರೆ. ಆದರೂ ಕೂಡ ಈಗ ಕಲರ್ಸ್ ಕನ್ನಡ ಆಗಿರ್ಬೋದು, ಜೀ ಕನ್ನಡ ಅದೆಷ್ಟೋ ಕೌಟುಂಬಿಕ ಹಿನ್ನೆಲೆ ಸೀರಿಯಲ್ನ ಹೊರ ತರ್ತಾ ಇದ್ದಾರೆ. ಮುಖ್ಯವಾಗಿ ನಾನೀಗ ಯಾಕೆ ಇದರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಜೊತೆಗೆ ಒಬ್ಬಳು ಸುಂದರವಾಗಿ ಹುಡುಗಿದ್ದಾಳೆ, ಕೃಷ್ಣಪ್ರಿಯಾ ಭಟ್ ಅನ್ನುವಂಥವಳು. ಇವ್ರು ಯಾರಂತ ಹೇಳಿದ್ರೆ ಹೆಚ್ಚಿನವರಿಗೆ ಗೊತ್ತಿರುತ್ತೆ, ಕಲರ್ಸ್ ಕನ್ನಡದ ನಂದಗೋಕುಲ ಸೀರಿಯಲ್ ತುಂಬಾ ಮಂದಿಗೆ ಇಷ್ಟವಾಗಿರುವಂಥ ಸೀರಿಯಲ್ ಅದು. ಫಸ್ಟ್ ನಂದಗೋಕುಲ ಅಂತ ಹೆಸರು ಬಂದಾಗ ನಮ್ಗೆ ನೆನಪಾಗೋದು ಎರಡ್ ಸಾವಿರದ ನಾಲ್ಕರ ಯಶ್ ಮತ್ತೆ ರಾಧಿಕಾ ಪಂಡಿತ್ ಆಕ್ಟ್ ಮಾಡಿರುವಂಥ ನಂದಗೋಕುಲ. ಅದಾಗಿ ಈಗ ಅದೇ ಹೆಸರಲ್ಲಿ ಹೊಸ ಸೀರಿಯಲ್ ಬರ್ತಾ ಇದೆ. ತುಂಬಾ ಅದ್ಭುತವಾದ ಕತೆ, ತಂದೆ, ಈ ಗಂಡ್ಮಕ್ಳು, ಅದರೊಬ್ಬರು ಹೆಣ್ಣು ಮಗಳು, ಎಲ್ಲ ವಿಷಯವಾಗಿ ಇಟ್ಕೊಂಡಂಥ ಕೌಟುಂಬಿಕ ಹಿನ್ನೆಲೆಯ ಕತೆ ಇದು. ಇದ್ರ ಬಗ್ಗೆ ಮಾತಾಡೋಕೆ ಇದೀಗ ಕೃಷ್ಣ ಪ್ರಿಯಾ ಇದ್ದಾರೆ, ಕೃಷ್ಣ ಪ್ರಿಯಾ ಭಟ್. ಮೂಲತಃ ನಾರಾವಿಯವರಲ್ವ ನೀವು?
ನಾರ ನಾರ ಹೌದು.
ನಾರಾವಿಯವರು. ಈಗ ನಾವು ಫಸ್ಟ್ ಕೇಳಬೇಕಾಗಿರೋದು, ಇದು ನಿಮ್ಮ ಫಸ್ಟ್ X first project ನಮ್ಮ ಬೆಳ್ತಂಗಡಿ ಕೂಡ ಇದು ಹೆಮ್ಮೆ.
Project.
ಇದು ನಮ್ಮ ಒಂದು ಬೆಳ್ತಂಗಡಿ ಗ್ರಾಮದ ಒಬ್ಬಳು, ಬೆಳ್ತಂಗಡಿ ತಾಲೂಕಿನ ಒಬ್ಬಳು ನಾರಾವಿಯ ಒಂದು ಹೆಣ್ಣುಮಗಳು ಮುಖ್ಯ ಭೂಮಿಕೆ ದೊಡ್ಡ ಸೀರಿಯಲಲ್ಲಿ ಒಂದು ಮುಖ್ಯ ಪಾತ್ರದಲ್ಲಿ ಕೂಡ ಇದ್ದಾರೆ. ಫಸ್ಟ್ ನೀವು ಆಯ್ಕೆಯಾಗಿದ್ದು ಹೇಗೆ ಅನ್ನುವಂಥ ಕುತೂಹಲ ಪ್ರತಿಯೊಬ್ಬರು ಕೂಡ ಇರುತ್ತೆ, ಹೇಗೆ ಅಂತ.
Okay, so first of all channel ಕಡೆಯಿಂದ ಆ, ಶ್ರವಣ್ ಸರ್ ಡೈರೆಕ್ಟರ್ ಅವರು ನಂದು ರೀಲ್ಸ್ ಎಲ್ಲ ನೋಡಿಬಿಟ್ಟು, ಓಕೆ ಇದೊಂದು ಪಾತ್ರ ಇದೆ, ಚೆನ್ನಾಗಿದೆ, ನೀವು ಮಾಡಿದರೆ ನಿಮ್ಮದು ಲಕ್ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಾನು ಆನ್ಲೈನಲ್ಲೇ ಆಡಿಷನ್ ಕೊಟ್ಟೆ.
ಹಾಂ
ಆನ್ಲೈನಲ್ಲಿ ಆಡಿಷನ್ ಕೊಟ್ಟಾದ ಕೂಡಲೇ ಈ ಲುಕ್ ಟೆಸ್ಟ್ಗೆ ಬರಬೇಕು, ನೀವು ನಿಜ ನೋ ಹೀಗೆ ವೀಡಿಯೋದಲ್ಲಿ ನೋಡಬೇಕಾದ್ರೆ ಸ್ವಲ್ಪ ಸಣ್ಣವಳಾಗಿ ಕಾಣ್ತೀರಾ, ಬಟ್ ನನಗೆ ಸ್ವಲ್ಪ ಮೆಚೋರ್ಡ್ ಬೇಕು, ಸ್ವಲ್ಪ ಫನ್ನಿ ಫನ್ನಿ ಆಗು ಇರಬೇಕು ನಿಮ್ಮ ಕ್ಯಾರೆಕ್ಟರ್ಗೆ, ಬಟ್ ಒಂದು ಲುಕ್ ಟೆಸ್ಟ್ ಕೊಡಿ ಅಂತ ಹೇಳಿದರು. ಸೊ ಇಮಿಡಿಯೇಟ್ಲಿ ಹೊರಟೆ.
ಹ್ಮ್
ಇವತ್ತು ಮಧ್ಯಾಹ್ನ ಕಾಲ್ ಮಾಡಿದಂದರೆ ಇವತ್ತು ರಾತ್ರಿ ಹೊರಟೆ, ನಾಳೆ ಅಲ್ಲಿ ಲುಕ್ ಟೆಸ್ಟ್ ಎಲ್ಲ ಆಗಿ ವಾಪಸ್ ಬಂದೆ.
ಓಕೆ
ಆ್ಯಂಡ್ ಒಂದು ಟ್ವೆಂಟಿ ಡೇಸ್ ಕಾಲೆಲ್ಲ ಬಂದಿಲ್ಲ ಆಯಿತು.
ಹ್ಮ್
ಆ್ಯಂಡ್ ಒಂದು ನಮ್ಮದು ಅಜ್ಜಿ ಮನೆ ಕೇರಳ, ಅಲ್ಲೊಂದು ದೇವಸ್ಥಾನ ಇದೆ.
ಹ್ಮ್ ಹ್ಮ್
ನಾನು ಹುಟ್ಟಿದಾಗಿಂದ ಹೋಗಿಲ್ಲ, ಆ್ಯಕ್ಚುಲಿ ನಮ್ಮದು ಮೂಲ ಮನೆ ಎಲ್ಲ ಅಲ್ಲೇ ಇರೋದು.
ಓಕೆ
ಸೊ ಅಲ್ಲಿಂದ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ಬರ್ಬೇಕಿದ್ರೆ I got a call, select ಆಗಿದ್ದೀರಾ, ಇಮಿಡಿಯೇಟ್ಲಿ ಪ್ರೋಮೋ ಶೂಟ್ಗೆ ಬರಬೇಕು.
ಹ್ಮ್
ಸೊ ಅಲ್ಲಿ ಸ್ಟಾರ್ಟ್ ಆಗಿದ್ದಿತ್ತು ನಂದಗೋಕುಲ.
ಓಕೆ ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು?
ಇಲ್ಲ, ನಾನೊಂದು ಇದಕ್ಕಿಂತ ಮುಂಚೆ ಒಂದು ಆಡಿಷನ್ ಕೊಟ್ಟಿದ್ದೆ ಕಲರ್ಸ್ ಕನ್ನಡಗೆನೆ ಒಂದು ಒಂದು ವರ್ಷ ಹಿಂದೆ.
ಹ್ಮ್
ಸೊ ಅದು ಫಸ್ಟ್ ಎಕ್ಸ್ಪೀರಿಯನ್ಸ್. ಇದು ಹಾಗೆ ಆಗುತ್ತೆ, ಇದೇನು ಸೆಲೆಕ್ಟ್ ಆಗಲಿಕ್ಕಿಲ್ಲ, ಓಕೆ ಒಂದು ಎಕ್ಸ್ಪೀರಿಯನ್ಸ್ಗೆ ಕೊಟ್ಟು ಬರುವ ಅಂತ ಕೊಟ್ಟು ಬಂದದ್ದು.
ಹ್ಮ್ ಓಕೆ
ಸಡನ್ನಾಗಿ ಕಾಲ್ ಬಂತು, it was shocking, surprising, ಖುಷಿ ಆಯಿತು ಅಷ್ಟೆ.
ಖುಷಿ ಆಯಿತು. ಇನ್ನೊಂದು ಅವ್ರು ಹೇಳಿದ್ರು ರೀಲ್ಸ್ ಮಾಡ್ತಾ ಇದೆ ಅಂತ. ಈಗ ಹೆಚ್ಚಿನ ಮಂದಿ ನೀವು ನೋಡ್ತಾ ಇರ್ಬೋದು, ತುಂಬಾ ಸೀರಿಯಲಲ್ಲಿ ಹೆಚ್ಚಿಗೆ ನಾಯಕ ನಟಿಯಾಗಿರುವಂಥವ್ರು ರೀಲ್ಸ್ ಮಾಡಿದವರು. ಮುಂಚೆಲ್ಲ ರೀಲ್ಸ್ ಮಾಡೋದು ಅಂತ ಹೇಳಿದ್ರೆ ಅದು ಎಂತ ರೀಲ್ಸ್ ಮಾಡ್ತಿ ಮಾರ್ರೆ, ಅದು ಎಷ್ಟು ಮೊಬೈಲ್ ಯೂಸ್ ಮಾಡ್ತಿ ಅಂತ. ಅದಕ್ಕೆ ಅದೇ ಒಂದು ಪ್ಲಸ್ ಪಾಯಿಂಟ್ ಆಗಿ ಅದೆಷ್ಟೋ ಮಂದಿಗೆ ಅವಕಾಶಗಳು ಸಿಕ್ಕಿದೆ. ಅಲ್ಲಿ ಒಬ್ರು ಕೂಡ ಈ ಕೃಷ್ಣಪ್ರಿಯ ಕೂಡ ಹೌದು. ರೀಲ್ಸ್ ಮಾಡಬೇಕಾಗಿರುವಂತಹ ಆ ಒಂದು ಅನುಭವಕ್ಕೂ ಈಗ ಇರುವಂತಹ ಆ ವ್ಯತ್ಯಾಸ ಏನು ಅಂತ?
ಸೊ ಕ್ಯಾಮ್ರಾ ಫೇಸ್ ಮಾಡಿ ಮುಂಚೆಯಿಂದ ಸಹ ಗೊತ್ತಿತ್ತು, ಸೊ ಆ ಭಯ ಏನಿರಲಿಲ್ಲ.
ಹ್ಮ್ ಹ್ಮ್
ಬಟ್ ರೀಲ್ಸ್ ಮಾಡಬೇಕಾದ್ರೆ ಒಬ್ಬರು ಇರ್ತಾರೆ ಕ್ಯಾಮ್ರಾಮ್ಯಾನು, ನಾವು ಒಂದೇ ಜನ ಇರ್ತೀವಿ. ಬಟ್ ಇವಾಗ ಸೀರಿಯಲ್ಲು ಸೆಟ್ ಅಂತ ಹೇಳಬೇಕಿದ್ರೆ ನಾವು ಕ್ಯಾಮ್ರಾ ಎದುರುಗಡೆ ನಟನೆ ಮಾಡಬೇಕಿದ್ರೆ ನಮ್ಮ ಹಿಂದ್ಗಡೆ ಒಂದು ಐವತ್ತು ಜನ ಇರ್ತಾರೆ, technicians, light boys, director, associate director ಎಲ್ಲರೂ ಇರ್ತಾರೆ.
ಹ್ಮ್
ಸೊ ಅದೊಂಥರ ಬೇರೆ, ಸ್ವಲ್ಪ ಸ್ಟಾರ್ಟಿಂಗ್ ಭಯ ಇತ್ತು.
ಹ್ಮ್
ಅದಾದಮೇಲೆ ಅದು ಟೆಕ್ನಿಷಿಯನ್ಸ್ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ, ನನ್ನ ಕೋ ಆರ್ಟಿಸ್ಟ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಸಹ ಹಾಗಲ್ಲಮ್ಮ ಹೀಗೆ ಎಕ್ಸ್ಪೀರಿಯನ್ಸ್ ಹೆಂಗೆ ಹೆಂಗೆ ಅವರು ಆಬ್ವಿಯಸ್ಲಿ ಎಕ್ಸ್ಪೀರಿಯನ್ಸ್ಡು, ಈ ಥರ ಕ್ಯಾಮ್ರಾ ಫೇಸ್ ಮಾಡು, ಈ ಥರ ಚೀಟ್ ಮಾಡ್ಬೋದು, ಆ ಥರ ಆ ಥರ ಎಲ್ಲ ಹೇಳ್ಕೊಟ್ಟು.
ಹ್ಮ್ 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 ಓಕೆ ಓಕೆ ಓಕೆ
ಸೊ ತುಂಬ ಡಿಫ್ರೆನ್ಸ್ ಇದೆ ರೀಲ್ಸ್ ಮಾಡೋದಕ್ಕೂ ಸೀರಿಯಲ್ ಆ್ಯಕ್ಟಿಂಗಿಗೂ ತುಂಬ ಡಿಫ್ರೆನ್ಸ್ ಇದೆ.
ಹ್ಮ್ ಓಕೆ ಸೊ ಈಗ ನಾನು ಆಗ್ಲೊಂದು ಸೆಂಟೆನ್ಸ್ ಹೇಳಿದೆ, ಅನೇಕ ಮಂದಿ ಪೇರೆಂಟ್ಸ್ಗಳು ರೀಲ್ಸ್ ಮಾಡಬೇಕಾದ್ರೆ ಎಲ್ಲ ಬೈತಾರೆ, ಎಷ್ಟು ರೀಲ್ಸ್ ಮಾಡ್ತೀಯ, ವೇಸ್ಟ್ ವೇಸ್ಟ್ ಅಂತ.
ಹೌದು ಹೌದು.
ಬಟ್ ಆ ರೀಲ್ಸಲ್ಲಿ ಕೂಡ ಹೇಗೆ ಅದನ್ನು ಯುಟಿಲೈಸ್ ಮಾಡ್ಕೋಬೋದು ಅಂತ?
ಸಿ ಈಗ ನನ್ನ ಪೇರೆಂಟ್ಸ್ ಕೂಡ ಈಗ ರೀಲ್ಸ್ ಮಾಡೋದು ಅದು ಇದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ನನ್ನ ಮಮ್ಮಿ ತುಂಬ, ಅಮ್ಮ ತುಂಬ ಸಪೋರ್ಟಿವ್. ಸೊ ಪಪ್ಪನಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಇವಾಗ ಹೆಣ್ಣು ಹೆತ್ತಿರೋರಿಗೆ ಡೆಫಿನೆಟ್ಲಿ ಇರುತ್ತೆ, ಓ ಇದು ವೈರಲ್ ಆಗುತ್ತೆ, ಯಾರು ಏನಾದ್ರು ಕಮೆಂಟ್ ಮಾಡ್ತಾರಾ ಅಂತ.
ಎಸ್ ಎಸ್
ಬಟ್ ಆ ಟೈಮಲ್ಲಿ ಇಲ್ಲ, ನಂದು ಏನಾದ್ರು ತಪ್ಪು ಕೆಲಸ ನಾನು ಮಾಡಿದರೆ ಯಾರಾದ್ರು ತೋರಿಸ್ಲಿ, ಇವಾಗ ಇವಳು ತಪ್ಪು ಕೆಲಸ ಮಾಡಿದಾಳೆ ಅಂತ, ಆವಾಗ ನಾನು ಉತ್ತರ ಕೊಡ್ತೀನಿ. ಅಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿ ಅಂತ ಅಷ್ಟೇ ಕೇಳಿಕೊಂಡು ಇದು ಈ ಸ್ಟೆಪ್ ಇಟ್ಟಿರೋದು.
ಓಕೆ
ರೀಲ್ಸ್ ಮಾಡುವವರಿಗೆ ನಾನು ಹೇಳೋದು, ಖಂಡಿತವಾಗ್ಲೂ ನೀವು ಒಳ್ಳೆ ಒಳ್ಳೆ ಕಂಟೆಂಟ್, ಒಳ್ಳೆ ಒಳ್ಳೆ ಎಕ್ಸ್ಪ್ರೆಷನ್ನು, ಡೈಲಾಗ್ ಎಲ್ಲ ಪ್ರಾಕ್ಟೀಸ್ ಮಾಡಿ ರೀಲ್ಸ್ ಮಾಡಿದರೆ ನಿಜವಾಗ್ಲೂ ಒಂದಲ್ಲ ಒಂದು ದಿವಸ ನಿಮ್ಮದು ಟ್ಯಾಲೆಂಟ್ ಯಾರ ಯಾರು ನೋಡಿ ನಿಮಗೆ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ.
Okay yes exactly.
That's what I say.
ಇನ್ನೊಂದು, ಹೆಚ್ಚಿನ ಮಂದಿ ಅನ್ಕೋತಾರೆ ಈ ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋದೆಲ್ಲ ಸಿಗೋದು, ಅವಕಾಶ ಸಿಗೋದೆಲ್ಲ ಕೂಡ ಸಿಟಿಯವರಿಗೆ, ಅವರೆಲ್ಲ ಹೈಲೈಟ್ ಆಗ್ತಾರೆ, ಅವರಿಗೆಲ್ಲ ಈಸಿಯಾಗಿ ಸಿಗುತ್ತೆ, ಜೊತೆಗೆ ಇನ್ಫ್ಲೂಯೆನ್ಸ್ ಇರುತ್ತೆ ಅಂತ. ಆದರೆ ನೀವೊಂದು ಎಕ್ಸಾಂಪಲ್ ಆಗಿದ್ದೀರಿ. ನಮ್ಮ ಬೆಳ್ತಂಗಡಿ ತಾಲೂಕು ಹೇಳೋಕೆ ತಾಲೂಕು ಆದರೂ ಕೂಡ ಎಲ್ಲ ಕೂಡ ಗ್ರಾಮೀಣ ಪ್ರದೇಶ ಇದು.
ಹ್ಞೂ
ಸೊ ಈ ಗ್ರಾಮೀಣ ಪ್ರದೇಶದವರು ಈಗ ಒಂದು ಬೆಂಗಳೂರಲ್ಲಿ ಹೋಗಿ ಅಲ್ಲಿ ಒಂದು ಮುಖ್ಯ ದೊಡ್ಡ ಸೀರಿಯಲ್ ಇದು, ಸಣ್ಣ ಸೀರಿಯಲ್ ಅಂತ ಅಲ್ಲ, ಮೇನ್ ಸೀರಿಯಲ್ ಅದು ಕೂಡ.
ಹೌದು,
ಆ ಟೈಮಿಂಗ್ಸ್ ಕೂಡ ಹಾಗೆ ಇಲ್ಲ, ನೋಡುವಂತಹ ಟೈಮಿಂಗ್ಸ್ ಅಂಥದ್ರಲ್ಲಿ ನಿಮಗೆ ಅವಕಾಶ ಸಿಕ್ಕಿದೆ.
ಪ್ರೈಮ್ ಟೈಮ್, ಹೌದು.
ಇದರ ಬಗ್ಗೆ ನೀವೇನು ಹೇಳ್ತೀರಾ ಇದು ಗ್ರಾಮೀಣ ಭಾಗದ ಹುಡುಗಿಯಾಗಿ?
ಸೊ ಇವಾಗ ಎಲ್ಲರೂ ಹೇಳೋದಿಷ್ಟೇ, ನಿಮಗೆ ಹೇಗೆ ಚಾನ್ಸ್ ಸಿಕ್ಕಿತು? ಎಲ್ಲರೂ ಓ ಸಿಕ್ಕಿತಲ್ವಾ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಅದಕ್ಕಿಂತ ಜಾಸ್ತಿ ನಿಮಗೆ ಹೇಗೆ ಚಾನ್ಸ್ ಸಿಕ್ಕಿತು, ಹಳ್ಳಿ ಹುಡುಗಿ ಅಲ್ವಾ, ಹೇಗೆ ಆಡಿಷನ್ಸ್ ಎಲ್ಲ ಹೇಗೆ ಸೆಲೆಕ್ಟ್ ಆಯಿತು ಅಂತ.
ಎಸ್
ಸೊ ನಾನು ಕೆಲವೊಮ್ಮೆ ಆಲೋಚನೆ ಮಾಡಬೇಕಿದ್ರೆ ಅನಿಸುತ್ತೆ, ಓ ಸಡನ್ನಾಗಿ ನನಗೂ ಹೇಗೆ ಇದು ಅಪಾರ್ಚುನಿಟಿ ಸಿಕ್ಕಿತು ಅಂತ. ಅದೇ ನಾ ಹೇಳಿದೆಲ್ಲ, ಅದು ಲಕ್ಕಿಂದನೂ ಇಲ್ಲ, ನಾನು ಹಾರ್ಡ್ ವರ್ಕ್ ಡೆಫಿನೆಟ್ಲಿ ಮಾಡಿದ್ದೀನಿ.
ಎಸ್ ಎಸ್
ಕರೆದಾಗೆಲ್ಲ ಓ ಇವತ್ತ ನಾಳೆನ ಅಮ್ಮನ ಕೈಯಿಂದ ಬೈಸ್ಕೊಂಡು, ಇಲ್ಲ ಅಮ್ಮ ಇವತ್ತು ಹೋಗಲೇಬೇಕು ನನಗೆ ಅಂತ ಹೇಳಿ ಆಡಿಷನ್ಸ್ ಎಲ್ಲ ಅಟೆಂಡ್ ಮಾಡಿ ಮಾಡಿದ್ದೀನಿ.
ಹ್ಞೂ
ಬಟ್ ಅದೇ ಊರಿನವರು ಇವಾಗ ತೋರಿಸುವ ಒಂದು ಏನೋ ರೆಸ್ಪೆಕ್ಟ್, ರೆಕಗ್ನಿಷನ್ಗೂ ಮುಂಚೆ ಇದ್ದಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅದೊಂಥರ ಖುಷಿ ಅಷ್ಟೇ.
ಡಿಫ್ರೆನ್ಸ್ ಇದೆ. ಓಕೆ, ಇನ್ನೊಂದು ಮುಖ್ಯವಾಗಿ ಈ ಗ್ರಾಮೀಣ ಭಾಗದ ಜನರ ಮೈಂಡ್ ಸೆಟ್ ಬೇರೆ.
ಹೌದು,
ಒಂದು ಸಿನಿಮಾ ಅಂದ ಕೂಡಲೇ ಅದನ್ನು ನೋಡುವಂಥ ಲು ದೃಷ್ಟಿ ಬೇರೆ ಇರುತ್ತೆ.
ದೃಷ್ಟಿ ಬೇರೆ. ಹ್ಞೂ
ಅದು ಸೀರಿಯಲ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು.
ಹ್ಞೂ
ಓಕೆ, ಅವಳು ಇನ್ನೂ ಆ್ಯಕ್ಟಿಂಗ್ ಹೋಗ್ತಾಳೆ, ಮುಂದೆ ಹೇಗೋ ಅನ್ನೋದು ಕೆಲವೊಂದು ಪ್ರಶ್ನೆಗಳು ಬಂದಿರುತ್ತೆ, ಸವಾಲು ಬಂದಿರುತ್ತೆ.
ಹ್ಞೂ ಖಂಡಿತ ಖಂಡಿತ.
ಸೊ ನೀವು ಏನೆಲ್ಲ ಎದುರಿಸಿದ್ದೀರಾ?
ಸೊ ನನ್ನ ಮನೆಯಲ್ಲೇ ಹಾಗೆ ಉಂಟು. ಈಗ ಗಂಡು ಮಕ್ಕಳಿಗೆ ಆ್ಯಕ್ಟಿಂಗ್ ಅಂತ ಹೇಳೋದು ಡಿಫ್ರೆಂಟ್ ಇರ್ಬೋದು, ಹೆಣ್ಮಕ್ಳಿಗೆ ಡೆಫಿನೆಟ್ಲಿ ಅದೊಂದು ಬೇರೆ ಎಕ್ಸ್ಪೀರಿಯನ್ಸ್.
Yes
ಓ ನಿಮ್ಮ ಮಗಳನ್ನು ಆ್ಯಕ್ಟಿಂಗ್ ಕಲಿಸ್ತೀರಾ, ಆ್ಯಕ್ಟಿಂಗ್ ಮಾಡಲಿಕ್ಕೆ ಕಳಿಸ್ತೀರಾ, ಸೀರಿಯಲ್ ಮಾಡೋಕ್ಕೆ ಕಳಿಸ್ತೀರಾ, ಡೆಫಿನೆಟ್ಲಿ ನನ್ನ ಮನೆಗೆ ಸಹ ತುಂಬ ಬಂದಿದೆ. ಆಗ ನಾನು ಹೇಳೋದೊಂದೇ, ಸಿ ನಾವು ಮಾಡುವ ಕರ್ತವ್ಯ, ನಾವು ಮಾಡುವ ಕೆಲಸದಲ್ಲಿ ಶಿಸ್ತು ಅಂತ ಇದ್ದರೆ, ನಮಗೆ ಒಂದು ಲೈಫಲ್ಲಿ ಎಥಿಕ್ಸ್ ಅಂತ ಇದ್ದರೆ, ಅದು ಎಂತಾದರೂ ಸಹ ಯಾರು ಸಹ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ.
yes
ಯಾರಾದ್ರು ತಪ್ಪು ಕಂಡು ಹುಡುಕಿದ್ರೆ ಅದಕ್ಕೆ ಉತ್ತರ ಕೊಡುವಂತಹ ಒಳ್ಳೆ ಕೆಲಸ ನಾವು ಮಾಡಿರಬೇಕು ಅಷ್ಟೇ, ಅಷ್ಟೇ ನಾನು ಹೇಳೋದು.
okay okay so ನಿಮ್ಗೆ ಕೂಡ ಸವಾಲು ಬಂದಿದೆ, ಏನೆಲ್ಲ ಕ್ವಶನ್ಸ್ ಎದುರಿಸಿದ್ದೀರಾ ನೀವು?
ತುಂಬ ತುಂಬ ತುಂಬ. ಓ ಬ್ರಾಹ್ಮಿಣ್ ಹುಡುಗಿ, ಭಟ್ರ ಮಗಳು ಆ್ಯಕ್ಟಿಂಗ್ ಎಲ್ಲ ಮಾಡೋದಾ, ಅದು ನಮ್ಮ ಊರಿಗೆ ನಮ್ಮ ಜಾತಿಗೆ ಇದು ಹೇಳಿರುವಂಥ ಒಂದು ವೃತ್ತಿ ಅಲ್ಲ ಅಂತ ತುಂಬ ತುಂಬ ಬಂದಿದೆ. ಬಟ್ ಈಗ ಸೀರಿಯಲ್ ಸ್ಟಾರ್ಟ್ ಆದಮೇಲೆ ಅದು ಸ್ವಲ್ಪ ಚೇಂಜ್ ಆಗಿದೆ. ಮುಂಚೆ ಓ ಆ್ಯಕ್ಟಿಂಗ್, ಬರೀ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಆ್ಯಕ್ಟಿಂಗ್, ಅದೇ ಅದು ಟಿ ವಿಯಲ್ಲಿ ಕಾಣಿಸ್ಕೊಂಡ ಮೇಲೆ ಓಕೆ ಚಂದ ಮಾಡ್ತಾ ಇದ್ದಾಳೆ, ಇಂಪ್ರೂವೈಸೇಷನ್ ಉಂಟು, ಹಾಗೆ ಹೀಗೆ ಈಗ ಸ್ವಲ್ಪ ಒಳ್ಳೆಯ ಒಪಿನಿಯನ್ ಇದೆ.
ಓಕೆ ಓಕೆ ಸೊ ಇನ್ನೊಂದು ಸೀರಿಯಲ್ ಅನ್ನ ಕೂಡ ಕೆಲವರಿಗೆ ಇರುತ್ತೆ, ಆ ಕೆಲವು ಪಾರ್ಟ್ ಮೇಲೆ ಡಿ ಒಂದು ಥಿಂಕಿಂಗ್ ಇರುತ್ತೆ, ಅಂತಹ ಪಾರ್ಟ್ ಮಾಡಿದ್ರೆ ಅವ್ರು ಆ ಥರ ಅಂತ.
ಸೊ ಹೌದು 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 ಹೌದು.
ಬಟ್ ನಿಮ್ಮ ಆ ಪಾರ್ಟ್ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ?
ಸೊ ಇವಾಗ ಅದೊಂದು ನಾನು ಕ್ಲಾರಿಟಿ ಕೊಡಬೇಕು. ಇವಾಗ ಸೀರಿಯಲಲ್ಲಿ ಒಂದು ಪಾರ್ಟ್ ಅಂತ ಹೇಳಿದರೆ ಪ್ರತಿಯೊಂದು ಪಾತ್ರಕ್ಕೂ ನಾವು ಜೀವ ತುಂಬಬೇಕು. ಇವಾಗ ಅದು ನೆಗೆಟಿವ್ ರೋಲ್ ಆಗಿರ್ಬೋದು, ಪಾಸಿಟಿವ್ ರೋಲ್ ಆಗಿರ್ಬೋದು. ಸೊ ಆ ಪ್ರತಿಯೊಂದು ಪಾತ್ರಕ್ಕೆ ಇವಾಗ ನಾನೊಂದು ನೆಗೆಟಿವ್ ರೋಲ್ ಮಾಡ್ತಿರ್ಬೇಕಾದ್ರೆ ನೀವು ಸೀರಿಯಲ್ ನೋಡ್ತಿರ್ಬೇಕಾದ್ರೆ ಶಿ ಇವಳು ಎಂತ ಮಾರ್ರೆ ಹಾಗೆ ಹೀಗೆ, ಆ ಪಾಪ ಅವರಿಗೆ ಒಂದು ಇಷ್ಟ ಅನ್ಯಾಯ ಮಾಡ್ತಾಳಲ್ಲ, ಅದು ಒಬ್ಬರ ತಲೆಗೆ ಹೋದರೆ ಅವಳು ಅಷ್ಟು ನೀಟಾಗಿ ಅಷ್ಟು ಚಂದ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ ಅಂತ.
ಎಸ್ ಎಸ್
ಈಗ ನನಗೆ ಸಿಕ್ಕಿರೋದು ನನ್ನ ಫಸ್ಟ್ ಪಾತ್ರ ಬಂದು ಪಾಸಿಟಿವೇ ಸಿಕ್ಕಿದೆ, ಸ್ವಲ್ಪ ಕಳ್ಳಿ ಕಳ್ಳಿಯಾಗಿ ಆಡಿ ಅಪ್ಪನನ್ನು ಮನ್ನಿಸ್ಕೊಂಡು ಎಲ್ಲ ವಿಷಯದಲ್ಲಿ. ಸೊ ನನಗೆ ಇಷ್ಟರವರೆಗೆ ಬಂದಿರೋ ರಿವ್ಯೂಸಲ್ಲಿ ಎಲ್ಲ ಪಾಸಿಟಿವೇ, ಚಂದ ಕ್ಯೂಟ್ ಕ್ಯೂಟಾಗಿ ಮಾಡ್ತೀರಾ ಅದಷ್ಟೇ ಬಂದಿರೋದು.
ಓಕೆ
ಸೊ ಅದು ಕೇಳುವಾಗ ಖುಷಿ ನಮಗೆ, ಅಂದರೆ ಇಷ್ಟರವರೆಗೆ ಆ ಥರದ್ದೆಲ್ಲ ಇಲ್ಲ ಆಯ್ತಲ್ಲ, ಓಕೆ ಸೀರಿಯಲ್ ಬಂದ ಮೇಲೆ ನಮ್ಮದು ಒಂದು ಆ್ಯಕ್ಟಿಂಗ್ ರೆಕಗ್ನೈಸ್ ಮಾಡ್ತಾ ಇದ್ದಾರೆ, ಖುಷಿ ಅಷ್ಟೇ.
ಓಕೆ ಆ ಸ್ಟೋರಿ ಬಗ್ಗೆ ಏನು ಹೇಳ್ತೀರಾ? ಹೇಗಿದೆ ಸ್ಟೋರಿಯಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ಆ ಟೀಮ್ಸ್ ಎಲ್ಲ ಕೂಡ?
ಸೊ ಅದೇ ನಾನು ಫಸ್ಟ್ ಸೆಟ್ಟಿಗೆಲ್ಲ ಹೋಗ್ಬೇಕಾದ್ರೆ ಎಲ್ಲ ಎಕ್ಸ್ಪೀರಿಯನ್ಸ್ಡ್, ನನ್ನನ್ನು ಹೇಗೆ ಟ್ರೀಟ್ ಮಾಡ್ತಾರೆ ಅದೊಂದು ಭಯ ಇದ್ದೇ ಇತ್ತು. ಆ ಥರ ಎಲ್ಲ ಎಂತ ಮಾಡಲಿಲ್ಲ. ಕತೆ ಬಂದು ಒಂದು ಅಪ್ಪನ ಕತೆ, ಅಪ್ಪ ಮಕ್ಕಳನ್ನು ಹೇಗೆ ಹೀರೋ ಮಾಡ್ತಾರೆ, ಅವರ ಜೀವನವನ್ನು ಸಂಕಷ್ಟಕ್ಕಿಟ್ಟು ಅವರು ತ್ಯಾಗ ಎಲ್ಲ ಮಾಡಿ ಹೇಗೆ ಮಕ್ಕಳನ್ನು ಹೀರೋ ಮಾಡ್ತಾರೆ, ಅವರು ಸರಿ ದಾರಿಯಲ್ಲೇ ಹೋಗಿ ಲವ್ ಎಲ್ಲ ಮಾಡಬಾರ್ದು ಆಬ್ವಿಯಸ್ಲಿ ಇರ್ತದೆ.
ಹ್ಞೂ ಹ್ಞೂ ಎಸ್ ಎಸ್ ಹೌದು.
ಅದೊಂದು ಒಂದು ಸಣ್ಣ ಸ್ಕ್ರೀನ್ ಪ್ಲೇ ಇಟ್ಕೊಂಡು ಮಾಡಿರುವಂಥ ಸ್ಟೋರಿ. ತುಂಬ ಜನ ಹೇಳ್ತಾರೆ ಇದು remake, Pandian story, Tamil serial remake ಅಂತ.
ಹ್ಞೂ
ಸ್ಟೋರಿ ಲೈನ್ ಹಾಗಿರ್ಬೋದು, ಬಟ್ ಕಥೆಯಲ್ಲಿ ತುಂಬ ಬದಲಾವಣೆಗಳೇ ಬದ್ ಬದಲಾವಣೆಗಳು ಮಾಡಿದ್ದಾರೆ ನಮ್ಮದು ಟೀಮ್.
ಹ್ಞೂ
ಸೊ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ.
ಓಕೆ ಓಕೆ ಇನ್ನು ನಾನು ಬಿಗಿನಿಂಗಲ್ಲಿ ಹೇಳಿದೆ ನಂದಗೋಕುಲ ಅನ್ನುವ ಹೆಸರು ಅದು ಮುಂಚೆ ರಿಜಿಸ್ಟರ್ ಆಗಿರೋದೇ ಯಶ್ ಮತ್ತು ರಾಧಿಕಾ ಪಂಡಿತ್ ಜೋಡಿಯಿಂದಾಗಿ.
ಹೌದು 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 ಹೌದು.
ಈಗ ಅದೇ ಹೆಸರಲ್ಲಿ ನೀವು ಆ್ಯಕ್ಚುಲಿ ಯಾರ ಫ್ಯಾನ್ಸ್ ಅಂತ?
ಹ್ಞೂ ನಾನು ಇಲ್ಲ, ಕನ್ನಡದಲ್ಲಿ ಎಲ್ಲ ಸಿನಿಮಾ ನೋಡ್ತೀನಿ, ಬಟ್ ಜಾಸ್ತಿ ನನಗೆ ಅಪ್ಪು ಇಷ್ಟ, ಪುನೀತ್ ರಾಜ್ಕುಮಾರ್.
ಓಕೆ, ಹಾಂ ಹಾಂ
ಸೊ ಈಗ ಯಶ್ ರಾಧಿಕಾ ಯಶ್ ಯಶ್ ಸರ್ ರಾಧಿಕಾ ಪಂಡಿತ್ ಈ ಸೀರಿಯಲ್ ಮಾಡಿದ್ರು ಮಾಡಿರೋದ್ರಿಂದ ನಮ್ಮ ಮೇಲೆ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇರುತ್ತೆ.
ಜಾಸ್ತಿ ಇದೆ.
ಸೊ ನಂದಗೋಕುಲ ಸೀರೀಸ್ ಒನ್ ಅಷ್ಟು ಹಿಟ್ಟಾಗಿದೆ ಅಂದರೆ ನಂದಗೋಕುಲ ಟೂ ಸಹ ಅಷ್ಟೇ ಹಿಟ್ಟಾಗಬೇಕು. ಸ್ವಲ್ಪ ಪ್ರೆಷರ್ ಇದೆ, ಬಟ್ ಇಷ್ಟಪಟ್ಟು ಮಾಡ್ತಿದ್ದೇವೆ.
ಹ್ಞೂ
ಖಂಡಿತವಾಗ್ಲೂ ಎಲ್ಲರ ಮನೆ ಗೆಲ್ತೀವಿ, ಮನ ಮನೆ ಎಲ್ಲ ಗೆಲ್ತೀವಿ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ.
ಓಕೆ, ಇನ್ನು ನೀವು ರೀಲ್ಸ್ ಶುರು ಮಾಡಿ ಎಷ್ಟು ವರ್ಷ ಆಯಿತು? ಅಂದರೆ ಎಷ್ಟು ಸಮಯದಿಂದ?
ಟಿಕ್ ಟಾಕ್ ಟಿಕ್ ಟಾಕ್ ಬರ್ತಾಯಿತ್ತಲ್ಲ ಆವಾಗ ನಾನು ಸ್ವಲ್ಪ ಗಿಲ್ಪ ಮಾಡ್ತಾ ಇದ್ದೆ.
ಹಾಂ ಹಾಂ
ಅದಾದಮೇಲೆ ಇವಾಗ ಇನ್ಸ್ಟಾಗ್ರಾಮ್ ರೀಲ್ಸ್ ಅಂತ ಬಂದಮೇಲೆ ನಾನು ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಎಲ್ಲ ಓಪನ್ ಮಾಡಿರೋದು twenty twenty one twenty twenty.
ಹ್ಞೂ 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 ಓಕೆ, ಒಂದೆಷ್ಟು ರೀಲ್ಸ್ ಮಾಡಿರ್ಬೋದು?
So ಒಂದು ನಾಲ್ಕು ವರ್ಷ ಆಯಿತು. ರೀಲ್ಸ್ ಒಂದು ಮೂರು ವರ್ಷ ಆಯಿತು ಅಷ್ಟೆ, ಒಂದು ನೂರು ನೂರೈವತ್ತು ಅಷ್ಟೇ.
ಓ ಓಕೆ, ಅಷ್ಟಾದರೂ ಕೂಡ ಅಷ್ಟರಲ್ಲೇ ನೀವು ರೆಕಗ್ನೈಸ್ ಆಗಿದ್ದೀರಲ್ಲ, ಅದು ಗ್ರೇಟ್ ಅನ್ಬೇಕು.
ಹೌದು ಖಂಡಿತ, ಹೌದು.
ಓಕೆ, ಇನ್ನೊಂದು ನಿಮ್ಮಂಥ ಈಗ ಕ್ಲಾಸ್ಮೇಟ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಈಗ ಫೋನ್ ಮಾಡಿದಾಗ ಏನು ಹೇಳ್ತಾರೆ ನೀವು?
ಸೊ ಅವರು ನಾನು ಮುಂಚಿಂದ ಸಿ ನನ್ನ ಸೀರಿಯಲ್ ಕ್ಯಾರೆಕ್ಟರ್ ರಕ್ಷಾ ಏನಿದೆ, ಕೃಷ್ಣಪ್ರಿಯಾನು ಹಾಗೆ ಫುಲ್ ಮಾತಾಡಿಕೊಂಡು ಜಾಲಿ ಮಾಡಿಕೊಂಡು ಕಳ್ಳಿ ಕಳ್ಳಿಯಾಗಿ ಆಡಿಕೊಂಡು ಹಾಗೆ ಇರುವುದು ನಾನು.
ಹ್ಮ್.
ಹಾಂ, ಸ್ವಲ್ಪ ಹಾಗೆ.
ನಾಟಿ
ಸೊ ಕೆ ಪಿ ಅಂತ ಕರೀತಾರೆ ನನ್ನನ್ನು ಎಲ್ಲರೂ, ಕೃಷ್ಣ ಪ್ರಿಯ.
ಪ್ರಿಯಾ.
ಇವಾಗ ಇವರು ಹಾಗೆ ಕರೆದ್ರು ಕೆ ಪಿ ಅಂತ.
ಓಕೆ.
ಸೊ ಎಲ್ಲರೂ ನನ್ನ ಫ್ರೆಂಡ್ಸು ಫೋನ್ ಮಾಡಿಬಿಟ್ಟು K P we are very proud, ನಿನ್ನನ್ನು ನೋಡುವ ತುಂಬ ಖುಷಿ ಆಗ್ತದೆ, ನೀನು ಹೇಗಿದ್ದಿ ಈಗ, ಹೇಗೆ ಹೇಗೆ ಸೀರಿಯಲ್ ಅಂದರೆ ಅವರಿಗೆ ಈ ಇವೊ ಇವಲ್ಯೂಷನ್ ಆ್ಯಕ್ಸೆಪ್ಟ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ.
ಅವರು
ನೀನೊಂದು ಎಂತ ಮಾರ್ರೆ ಎಷ್ಟು ಅಂದರೆ ಅವು ಅವರು ಸಹ ನನಗಿಂತ ಜಾಸ್ತಿ ಎಕ್ಸೈಟೆಡ್.
<laughs> ಎಕ್ಸೈಟ್ ಆಗಿ ಖುಷಿಯಾಗಿ ಆಗಿದ್ದಾರೆ.
ಹೌದು ಹೌದು.
ಹಾ, ಹೇಳಿ.
ಸೊ ಈಗ ನ ಇವರು ನಮ್ಮದು ಕ್ಲಾಸ್ಮೇಟು, ಇವ್ರಿಗೆ ಗೊತ್ತು. ಈಗ ಸೌರ ನನ್ನ ಫ್ರೆಂಡ್ಸ್ ಇದ್ದಾರೆ, ಸುರಕ್ಷಾ, ಸೌರಭ್, ತೋರಣ್, ಕೆಲವರೆಲ್ಲ ಅವರೆಲ್ಲ ತುಂಬ ಕ್ಲೋಸ್.
ಹ್ಮ್.
ನಾನು ಈ ಆಡಿಷನ್ ಸೆಲೆಕ್ಟ್ ಆಗಿರೋದೆಲ್ಲ ನಾನು ಯಾರ ಹತ್ರನೂ ಹೇಳಿಲ್ಲ, because ಹೇಳಿ ಅದಾದ್ಮೇಲೆ ವರ್ಕೌಟ್ ಆಗಿಲ್ಲ ಅಂದರೆ, ಬಟ್ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ ಅವ್ರಿಗೆ ಖುಷಿ ಆಗಲಿ ಅಂತ.
ಹ್ಮ್ ಹ್ಮ್.
ಇಲ್ಲಿ ಟಿ ವಿಯಲ್ಲಿ ಬರ್ಬೇಕಿದ್ರೆ ಎಲ್ಲರ ಫೋನು ಕ್ರಿ ಕೆ ಪಿ, ನಮ್ಮ ಕೆ ಪಿ ಟಿ ವಿಯಲ್ಲಿ ಅಂತ. ಸೊ ಅದು ಕೇಳುವಾಗ ನಮಗೆ ಸಹ ಖುಷಿ, ಓಕೆ ನನ್ನ ಫ್ರೆಂಡ್ಸ್ ಸಹ ನನ್ನ ಬಗ್ಗೆ ಒಂದು ಪ್ರೌಡ್ ಫೀಲ್ ಮಾಡ್ತಾ ಇದ್ದಾರೆ ಅಂತ.
ಹಾ. ಈಗ ಆಟೋಗ್ರಾಫ್ ಕೇಳ್ತಿದ್ದಾರೆ ಹೇಗೆ?
<laughs> ಇಲ್ಲ ಫೋನ್ ಮಾಡಿ ಕೆ ಪಿ ಆಟೋಗ್ರಾಫ್ ಸಿಗ್ತದಾ?
<laughs>
ಇಲ್ಲ ಇಲ್ಲ ಸಿಗುದಿಲ್ಲ ಅಂತ ಹೇಳ್ತಾರೆ. ನಾನು ಜಾಸ್ತಿ ಮಾತಾಡ್ಬಿಟ್ಟೆ ಅಲ್ಲ ಈಗ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಇದು ಈ ಥರ ಇರೋದಕ್ಕೇ ಅಷ್ಟು ಓಪನ್ ಮೈಂಡ್ ಆಗಿದ್ದ ಇದ್ದಾಗಲೇ ನಮಗೆ ಆ್ಯಕ್ಚುಲಿ ಸೀರಿಯಲ್ಗೆಲ್ಲ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಓಕೆ,
ಆ, ಏನೊಂದು ನೀವು ಹೇಳ್ತಾ ಇದ್ರಿ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಎಲ್ಲ ಖುಷಿ ಆದರು ಅಂತ.
ಹೌದು.
ಆ, ಬೇರೆ ನೀವು ಈ ಹಿಂದೆ ಯಾವುದಾದ್ರು ಡ್ರಾಮಾ ಆಗಿರ್ಬೋದು ಅಥವಾ ಸ್ಕಿಟ್ಟಲ್ಲಿ?
ಡ್ರಾಮಾ ಅಂತ ಇಲ್ಲ, ನಾನು ಡ್ಯಾನ್ಸರ್.
ಹ್ಮ್.
ಸೊ ಭರತನಾಟ್ಯ ಡ್ಯಾನ್ಸ್ ಮಾಡ್ತಿದ್ದೆ, ತುಂಬ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೇನೆ.
ಹ್ಮ್ ಹ್ಮ್.
ಸೊ ಅಮ್ಮ ಬಂದು music teacher, I mean part time.
O. Hmm hmm hmm.
So ಅವರು ಸ್ವಲ್ಪ ಸ್ವಲ್ಪ ಹಾಡೆಲ್ಲ ಕಲಿಸಿ ಅದು ಪರ್ಫಾರ್ಮ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಇವಾಗ ಭಜನೆ ಆಗಿರ್ಬೋದು ಬೇರೆ ಕಡೆ ಅದು ಮಾಡಿದ್ದೀನಿ.
ಹ್ಮ್.
Ad shoots, short movie, album song ಎಲ್ಲ ಮಾಡಿದ್ದೀನಿ. ಬಟ್ ಸೀರಿಯಲ್ ಅಂತ ಇದೇ ಫಸ್ಟು.
ಓಕೆ. ಈಗ ನೀವು ಆ್ಯಕ್ಚುಲಿ ಏನು ಸೀರಿಯಲ್ ಬಿಟ್ಟರೆ ಬೇರೆ ಏನು ಮಾಡ್ಕೊಂಡಿದ್ದೀರಾ?
ಇವಾಗ ನಂದು ಗ್ರ್ಯಾಜುಯೇಷನ್ ಮುಗ್ದಿದ್ದಷ್ಟೇ. ಸೊ ಜುಲೈಯಿಂದ ಮಾಸ್ಟರ್ಸ್ ಮಾಡ್ತಿದ್ದೀನಿ ಕರೆಸ್ಪಾಂಡೆನ್ಸಲ್ಲಿ, Puttur Philomena Philomena college.
ಎಲ್ಲಿ? Puttur. ಓ, Puttur Philomena student. Okay.
ಹೌದು.
ಸೊ ಮುಂದೆ ಈಗ ಒಂದು ಕಡೆ ಆ್ಯಕ್ಟಿಂಗೇ ನಾವು ಅದಕ್ಕೆ ಡಿಪೆಂಡ್ ಆಗೋಕ್ಕೆ ಆಗಲ್ಲ, ಯಾಕೆಂದ್ರೆ ಅದು ನಮಗೆ ಫ್ಯೂಚರ್ ಅಂತ ಹೇಳೋಕ್ಕಾಗೋದಿಲ್ಲ.
ಆಗೋದಿಲ್ಲ ಡೆಫಿನೆಟ್. ಹೌದು.
ಸೊ ನೆಕ್ಸ್ಟ್ ನಿಮ್ಮ ಡ್ರೀಮ್ ಬೇರೆ ಏನಿದೆ ಅಂತ?
ಸೊ ನಾನು ಜರ್ನಲಿಸಮ್ ಸ್ಟೂಡೆಂಟು, ಗ್ರ್ಯಾಜುಯೇಷನ್ ಮುಗಿಸಿದ್ದು ಜರ್ನಲಿಸಮ್ ಆ್ಯಂಡ್ ಸೈಕಾಲಜಿ.
ಓ. ಹಾಂ.
ಸೊ ಇದು ಆ್ಯಕ್ಟಿಂಗ್ ಫೀಲ್ಡ್ ಅಂತ ಬಿಟ್ಟರೆ ನನಗೆ ನನಗೆ ಚಿಕ್ಕದ್ರಿಂದ ಸಹ ಕ್ಯಾಮ್ರಾ ಎದುರುಗಡೆ ಕಾಣಿಸ್ಕೊಳ್ಬೇಕು, news ಓದಬೇಕು, ರಿಪೋರ್ಟಿಂಗ್ ಅಷ್ಟು ಇಂಟ್ರೆಸ್ಟ್ ಇಲ್ಲದಿದ್ದರೂ ಕ್ಯಾಮ್ರಾದ ಎದುರುಗಡೆ ಇರಬೇಕು, ಆ್ಯಂಕರಿಂಗ್ ಮಾಡಬೇಕು, ಆ ಥರದ್ದೆಲ್ಲ ಜಾಸ್ತಿ ಇತ್ತು.
ಹಾಂ ಹಾಂ. ಓಕೆ. ಎಸ್.
ಸೊ ಇದು ಬಿಟ್ಟರೆ ಅದು ಅಂತ.
ಓಕೆ, ಎರಡು ಕೂಡ ಒಂದು ಸೇಮ್ ಕ್ಯಾಮ್ರಾ ಮುಂದೆ ವರ್ಕ್ ಮಾಡ್ತಾ ಇದ್ದೀರಾ.
ಸೇಮ್ ಸೇಮ್ ಕ್ಯಾಮ್ರಾ ಮುಂದೆನೇ ವರ್ಕ್ ಮಾಡಬೇಕು.
ನಿಮ್ಮ ಡ್ರೀಮ್ ಒಂದು ಮಟ್ಟಿನಲ್ಲಿ ಸಕ್ಸಸ್ ಆಗಿದೆ.
ಹೌದು, <laughs> ಹಾಗೇನಿಲ್ಲ, ಎಲ್ಲ ಎಲ್ಲ ಒಂದೇ, ಇದು ಒಂದೇ, ಈ ಆ್ಯಕ್ಟಿಂಗು ಒಂದೇ ಒಂದೇ ಥರ, ಬಟ್ ಆ್ಯಕ್ಟಿಂಗ್ ಸ್ವಲ್ಪ ಜಾಸ್ತಿ Interest.
ಅದಕ್ಕೆ ಸ್ವಲ್ಪ ಹೈ ಲೆವೆಲ್ಗೆ ಹೋಗಿದ್ದೀರಾ. <laughs> Yes, exactly. Okay, ಹೇಗೆ ಟೈಮಿಂಗ್ಸ್ ಎಲ್ಲ ಈಗ ಈ ಒಂದು ಕಡೆ ಎಜುಕೇಷನ್ ಕೂಡ ಇದೆ, ಇನ್ನೊಂದು ಕಡೆ ಆ್ಯಕ್ಟಿಂಗ್ ಹೋಗೋದು ಬರೋದು ಎಲ್ಲ ಹೇಗಾಗ್ತಾ ಇದೆ?
ಹೌದು ಹೌದು. ಇವಾಗ ಒಂದು ಮೂರು ದಿವಸ ಶೂಟಿಂಗ್ ಮಾಡಿದ್ರೆ ಒಂದು ಎರಡು ದಿವಸ ಗ್ಯಾಪ್ ಕೊಡ್ತಾರೆ ಶೆಡ್ಯೂಲಲ್ಲಿ, ಬ್ರೇಕ್ ಎಲ್ಲ ಇರುತ್ತೆ.
ಹ್ಮ್. ಹ್ಮ್.
ಸೊ ಅಷ್ಟೇನು ಕಷ್ಟ ಆಗ್ತಾ ಇಲ್ಲ ನಮಗೆ.
ಹ್ಮ್.
ಶೆಡ್ಯೂಲ್ ಇದ್ದರೂ six to six, six A M to six P M ಆ ಥರ ಇರುತ್ತೆ, ಇಲ್ಲಾಂದರೆ nine A M to nine P M. So ನಮ್ಮದು ಅಲ್ಲಿ ಸೆಟ್ಟಲ್ಲಿ ಕೂಡ ಇವಾಗ ಬೇರೆಯವ್ರ ಸೀನ್ ಇದ್ದರೆ ನಮಗೆ ಫ್ರೀ ಟೈಮ್ ಎಲ್ಲ ಇರುತ್ತೆ ಪಟ್ಟಾಂಗ ಹೊಡಿಯೋಕ್ಕೆ, ಇಲ್ಲ ನಂದು ನಂದೇನಾದ್ರು ವರ್ಕ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ
ಇವಾಗ ನಮ್ಮ ಸೆಟ್ಟಲ್ಲೇ ಇದ್ದಾರೆ ಪಾರ್ಟ್ ಟೈಮ್ ಬೇರೆ ವರ್ಕ್ ಮಾಡೋರು, ಅವ್ರು ಸೀನ್ ಇರ್ಬೇಕಾದ್ರೆ ಆ್ಯಕ್ಟ್ ಮಾಡ್ತಾರೆ, ಬೇರೆ ಟೈಮಲ್ಲಿ ಅವ್ರು ವರ್ಕ್ ನೋಡ್ಕೊತಾರೆ ಹಾಗೆ.
ಓಕೆ, ಸೊ ನಿಮ್ಮ ಈಗ ಒಂದು ಸೀರಿಯಲ್ಗೆ ಬಂದಿರ, ಈಗ ಬ್ಯೂಟಿ ಕಾನ್ಷಿಯಸ್ ಆಗಿರ್ಬೋದು, ಎಲ್ಲ ಫಿಗರ್ ಕಾನ್ಷಿಯಸ್ ತುಂಬ ಇರಬೇಕಾಗತ್ತೆ ಮೇಯ್ನಾಗಿ, ಹೇಗೆ ಮೇಂಟೈನ್ ಮಾಡಬೇಕು ಅಂತ?
ಹೌದು. Actually I am a very bad person.
ಹಾಂ
Actually ಈ ಕ್ವಶನ್ ನೀವು ನನಗೆ ಕೇಳಲೇಬಾರ್ದು. ನಾನು ಫುಡ್ಡಲ್ಲೂ ಯಾವುದಕ್ಕೂ ಕಮ್ಮಿ ಮಾಡಲ್ಲ, ಮೂರು ಹೊತ್ತು ಮೂರೊತ್ತು ಚೆನ್ನಾಗಿ ತಿಂತೀನಿ.
ಹಾಂ ಹಾಂ
ಆ್ಯಂಡ್ ಸ್ಕಿನ್ ಕೇರ್ ಅಂತ ಬಂದರೆ ನಾನು ಸೀರಿಯಲ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮೇಕಪ್ ಮಾಡ್ದೋಳೆ ಅಲ್ಲ, ಕಾಜಲ್ ಲಿಪ್ಸ್ಟಿಕ್ ಅಷ್ಟೇ ಅಷ್ಟೇ ನನಗೆ ಮೇಕಪ್ ಅಂದರೆ.
ಓಕೆ ಓಕೆ ಹಾಂ ಹಾಂ
ಸೊ ಫೌಂಡೇಶನು ಪೌಡ್ರು ಏನೂ ಹಾಕ್ತಿಲ್ಲ ಆಯಿತು. ಇವಾಗ ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೇನೆ, ಓ ಸೀರಿಯಲ್ ಮಾಡಬೇಕಾದ್ರೆ ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಾ ಇದೆಯಾ ನನಗೆ ಮೇಕಪ್ ಹಚ್ಚಿದ್ರೆ ಅಂತ, ಅದೊಂದು ಖಂಡಿತವಾಗ್ಲೂ ಫೀಲ್ ಇದೆ.
ಓಕೆ ಹ್ಞೂ
ಬಟ್ ಸ್ಕಿನ್ ಕೇರು ಚೆನ್ನಾಗಿಟ್ಕೊಂಡ್ರೆ, ಸ್ಕಿನ್ ಚೆನ್ನಾಗಿದ್ರೆ ನೀಟಾಗಿ ಕಾಣಿಸ್ತೀರಾ. ಬಟ್ ನಂತರ ಮಾತ್ರ ಫಾಲೋ ಮಾಡಬೇಡಿ, ನಾನು ನೀರು ಕುಡಿಯಲ್ಲ, ಮುಖದಲ್ಲಿ ಎಲ್ಲ <laughs> ಪಿಂಪಲ್ ಆಗಿಬಿಟ್ಟಿದೆ, please don't ask this question ಅಷ್ಟೇ.
ಓಕೆ ಓಕೆ ಒಂದು ಅವ್ರು ಹೇಳಿದರು ಅವರು ನೀರು ಕುಡಿಯಲ್ಲ ಅಂತ.
ಹಾಂ,
ಆ್ಯಕ್ಚುಲಿ ನಾನು ಕೂಡ ಅದೇ ಸೇಮ್ ಕೆಟಗರಿ, ಅದು ಸೇಮ್.
ಇಲ್ಲ ನೀರು ಕುಡಿಬೇಕು ದಿನಕ್ಕೆ ಮಿನಿಮಮ್ ಮೂರು ನಾಲ್ಕು ಲೀಟ್ರು ಕುಡಿಲೇಬೇಕು.
ಆ್ಯಕ್ಚುಲಿ ನೀರು ಕುಡಿಬೇಕು,
ಆ್ಯಂಡ್ mangalore ಜನರಂತೂ ಕುಡಿಲೇಬೇಕು <laughs> ಹಾಗೆ.
ಕುಡಿಲೇಬೇಕು ಎಕ್ಸಾಕ್ಟ್ಲಿ, ಹೌದು. ಓಕೆ, ಅಮ್ಮ ಕೂಡ ಹೇಳಿ ಅಲ್ಲಿ ಒಂದು ಕ್ಲ್ಯಾಪ್ ಹೊಡೆದ್ರು ಮೋಸ್ಟ್ಲಿ ಅವರಿಗೆ.
ಅವ್ರು ಕಾಯ್ತಿದ್ದಾರೆ ಮಾತಾಡ್ಲಿಕ್ಕೆ, ನಾನೆಂತ ಮಾತಾಡ್ಲಿ, ಕ್ಯಾಮ್ರಾ ಇದೆ ಎದುರುಗಡೆ ಬಂದು ಹೇಗೆ ದೂರ್ಲಿ ನನ್ನ ಮಗಳನ್ನ ಅಂತ <laughs> ಹಾಗೆ.
ಓಕೆ, ಇನ್ನೊಂದು ಕಾಲೇಜಲ್ಲಿ ಹೇಗಿದೆ ಈ ರೆಸ್ಪಾನ್ಸ್ ಆಗಿರ್ಬೋದು, ಸಪೋರ್ಟ್ ಹೇಗಿದೆ?
ತುಂಬ ನನಗೆ ಅನ್ಎಕ್ಸ್ಪೆಕ್ಟೆಡ್ ಪೀಪಲ್ ಎಲ್ಲ ಕಾಲ್ ಮಾಡಿ ವಿಶ್ ಮಾಡ್ತಾ ಇದ್ದಾರೆ. ಇವಾಗ ಹೈಸ್ಕೂಲೆಲ್ಲ ಮುಗಿಸಿ ಆಲ್ಮೋಸ್ಟ್ ಏಳೆಂಟು ವರ್ಷ ಆಯಿತು.
ಹ್ಞೂ
ಸೊ ಅಲ್ಲಿಂದ ಒಂದು ಗ್ಯಾಪ್ ಆಗಿರುತ್ತೆ, ಕಾಂಟ್ಯಾಕ್ಟ್ಸ್ ಎಲ್ಲ ಇರಲ್ಲ. ಬಟ್ ಟೀಚರ್ಸ್ ಎಲ್ಲ ಕಾಲ್ ಮಾಡಿ ನೀನು ನಮ್ಮ ಸ್ಟೂಡೆಂಟ್ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಉಂಟು ನಮಗೆ ಅಂತ ಹೇಳ್ಬೇಕಾದ್ರೆ, ಓ ಎಲ್ಲೋ ಒಂದು ಕಡೆ ಆರು ಏಳು ವರ್ಷ ಕಳೆದಿದ್ರು ಸಹ ನನ್ನ ಕೃಷ್ಣಪ್ರಿಯ ನೆನ್ಪಿಟ್ಕೊಂಡು ಎಲ್ಲೋ ಒಂದು ಕಡೆ ನಂಬರ್ ಇಸ್ಕೊಂಡು ಫೋನ್ ಮಾಡಿದಾರಲ್ಲ, ಅದು ಖುಷಿ ಅಷ್ಟೇ.
ಹ್ಞೂ ಓಕೆ
ಸ್ಕೂಲ್ ಕಾಲೇಜಲ್ಲೆಲ್ಲ ಹಾಗೆ ಸ್ಟೂಡೆಂಟ್ಸು ಮಾಡಿದ್ದಾರೆ, ಫ್ರೆಂಡ್ಸ್ ಎಲ್ಲ ಮಾಡಿದ್ದಾರೆ. ಬಟ್ ಟೀಚರ್ಸ್ ಮಾಡಬೇಕಿದ್ರೆ ಸ್ವಲ್ಪ ಖುಷಿ ಇನ್ನೂ ಜಾಸ್ತಿ, ಅವ್ರು ರೆಕಗ್ನೈಸ್ ಮಾಡಿ ಫೋನ್ ಮಾಡ್ತಾರೆ ಅಂತ ಹಾಗೆ.
ಓಕೆ ಓಕೆ ಸೊ ಈಗ ಡೈಲಾಗ್ಸ್ ಎಲ್ಲ ನೀವು ಪ್ರೆಸೆಂಟ್ ಮಾಡಬೇಕಾದ್ರೆ ಎಷ್ಟು ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ, ಹೇಗೆ
ಹಾಂ, ನಾನು ನಮ್ಮ ಈ belthangadynews mangalore ಕಡೆ ಇರೋದ್ರಿಂದ ನನಗೆ ಫಸ್ಟ್ ಹೋಗ್ಬೇಕಾದ್ರೆ ಸ್ಲ್ಯಾಂಗ್ ಸ್ಲ್ಯಾಂಗ್ ತುಂಬ ಪ್ರಾಬ್ಲಮ್ ಆಯಿತು.
ಲ್ಯಾಂಗ್ವೇಜು?
ಈಗ ಸಹ ನಾನು ಈಗ ಮಾತಾಡ್ಬೇಕಾದ್ರೆ ಕೆಲವೊಂದು ವರ್ಡ್ ಬೆಂಗಳೂರು ಬರ್ತಾ ಇದೆ ನನಗೆ, because ಅದು ಈಗ ಒಂದೂವರೆ ಎರಡು ತಿಂಗಳಿಂದ ಕಂಟಿನ್ಯೂಸ್ ಶೂಟ್ಗೆ ಹೋಗಿ ಹೋಗಿ ಮಾಡ್ತಿರೋದು.
ಸ್ವಲ್ಪ ಬರ್ತಾ ಇದೆ,
ಬಟ್ ಡೈರೆಕ್ಟರ್ ದಿನಾಲೂ ಬೈತಾರೆ, mangalore ಬಿಟ್ಟು ಬಾ, mangalore ಕನ್ನಡ ಬಿಟ್ಟು ಬಾ, ಬೆಂಗಳೂರು ಕನ್ನಡ ಮಾತಾಡು ಅಂತ. ಸೊ ಒಂದು ಎರಡು ಮೂರು ಟೇಕ್ ಹೋದಾಗ ಸರಿ ಆಗುತ್ತೆ. ಬಟ್ ಡೆಫಿನೆಟ್ಲಿ ಈಗ ಒಂದು ಸೀ ಸೀನ್ ಪೇಪರ್ ನೋಡಿ, ಡೈಲಾಗ್ ನೋಡಿ ಡೆಲಿವರಿ ಮಾಡಬೇಕಿದ್ರೆ mangalore ಕನ್ನಡನೇ ಬಂದುಬಿಡುತ್ತೆ.
ಬಂದ್ಬಿಡುತ್ತೆ,
ಸಿ ಬಂದುಬಿಡುತ್ತೆ, ಬರ್ ಬರ್ತದೆ ಅಲ್ಲ, ಬಂದುಬಿಡುತ್ತೆ.
ಬರ್ತದಲ್ಲ. ನಾನು ಆ್ಯಕ್ಚುಲಿ ನಂಗೂ ಹಾಗೇನೆ, ಫಸ್ಟ್ ನಾನು ಬ್ಯಾಂಗ್ಳೂರಿಗೆ ಹೋದಾಗ ನಂಗೆ ಸೇಮ್ ಅದೇ ಸಮಸ್ಯೆ ಬಂದಿತ್ತು. ನಾನು ರಿಪೋರ್ಟಿಗೆ ಹೋದಾಗ ಮಾಡಬೇಕಾದ್ರೆ ಮ್ಯಾಂಗ್ಳೂರ್ ಬೇಡ ಇಲ್ಲಿ, ಮ್ಯಾಂಗ್ಳೂರ್ ಇದು ಇಲ್ಲಿ ಇದು ಬ್ಯಾಂಗ್ಳೂರ್ ಅಂತ. ಸೊ ಅದು ನಮ್ಗೆ ಇಲ್ಲಿಯವರೆಗೆ ತುಂಬ ಕಷ್ಟ ಆಗುದು ಆ ಸ್ಲ್ಯಾಂಗ್.
ಹೌದು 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 ತುಂಬ ಕಷ್ಟ ಆಗ್ತದೆ.
ಹೌದು, ಎಷ್ಟು ಹಾರ್ಡ್ ವರ್ಕ್ ಬೇಕಾಗುತ್ತೆ ಅದಕ್ಕೆ?
ಸೊ ಅದೇ ನಾವು ನಾವು ಡೈಲಾಗ್ ಪ್ರಾಕ್ಟೀಸ್ ಮಾಡೋದಕ್ಕಿಂತ ಸಹ ಅಲ್ಲಿಯ ಜನರೊಟ್ಟಿಗೆ ಬೆರ್ತಾಗ, ಅಲ್ಲಿ ಅಲ್ಲಿಯ ಜನರೊಟ್ಟಿಗೆ ಮಾತಾಡಿದಾಗ ಡೆಫಿನೆಟ್ಲಿ ಬರುತ್ತೆ.
ಹ್ಞೂ ಹ್ಞೂ
ಇವಾಗ ನಾನು ಮಾತಾಡ್ತಿರೋದು ಇವಾಗ ಬೆಂಗಳೂರು ಕನ್ನಡನೇ ಬರ್ತಾ ಇದೆ ನನಗೆ, because ಅಲ್ಲಿ ಎಲ್ಲ ಕ್ಯಾಮ್ರಾದ ಎದುರುಗಡೆ ಬೆಂಗಳೂರು ಕನ್ನಡ ಮಾತಾಡಿ ಮಾತಾಡಿ ಕ್ಯಾಮ್ರಾ ಅಂತ ಬರ್ಬೇಕಾ ಬೆಂಗಳೂರು ಕನ್ನಡನೇ ಮಾತಾಡಬೇಕು ಅಂತ ಫಿಕ್ಸ್ ಆಗಿದೆ.
ಹೌದು ಹೌದು. ಹಾಂ,
ಸೊ ಜನರೊಟ್ಟಿಗೆ ಬೆರ್ತು ಜನರೊಟ್ಟಿಗೆ ಮಾತಾಡಿದ್ರೆ ಡೆಫಿನೆಟ್ಲಿ ಬೇಗ ಕಲಿತೀರಿ.
ಆ್ಯಕ್ಟಿಂಗ್ ಸ್ಟಾರ್ಟಿಂಗ್ ಕಷ್ಟ ಆಯಿತಾ?
ಇಲ್ಲ, ನನಗೆ ನಿಜ ಹೇಳಬೇಕಂದ್ರೆ ನನಗೆ ಅದೊಂದು ಏನು ಕಷ್ಟ ಅಂತ ಯಾರೂ ಫೀಲೇ ಮಾಡಿಸಲಿಲ್ಲ.
ಇಲ್ಲ.
ಫಸ್ಟ್ ಟೈಮ್ ಓಕೆ ಸ್ವಲ್ಪ ಎಕ್ಸ್ಪ್ರೆಷನಲ್ಲಿ ಚೇಂಜಸ್ ಮಾಡಬೇಕು ಅಂತ ಇರುವಾಗ ಸಹ ಕೋ ಆರ್ಟಿಸ್ಟ್ಗಳು, ಡೈರೆಕ್ಟ್ರು ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಪ್ರತಿಯೊಂದು ಸೀನ್ ಹಾಗೆ ಮಾಡಬೇಡ, ಸ್ವಲ್ಪ ಕಣ್ಣು ಕಣ್ಣು ದೊಡ್ಡದು ಮಾಡಿ ಎಕ್ಸ್ಪ್ರೆಷನ್ ಕೊಡು, ಇಲ್ಲ ಈ ಕಡೆ ನೋಡಿ ಮಾಡು, ಆ ಕಡೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ನನಗೆ ಕಷ್ಟ ಅಂತ ಅವರು ಏನೋ ಫೀಲೇ ಮಾಡಿಸಲಿಲ್ಲ, ಕಷ್ಟ ಆಗಲಿಲ್ಲ.
ಓಕೆ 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 ಓಕೆ. ಇನ್ನು ಸೀರಿಯಲಿಗೆ ಹೋದವರು ತುಂಬ ಮಂದಿ ನೆಕ್ಸ್ಟ್ ಇನ್ನು ಬಿಗ್ ಸ್ಕ್ರೀನ್ ಜಾಸ್ತಿ ಡ್ರೀಮ್ ಕಟ್ಕೋತಾರೆ, ನಾನು ಮೂವಿಗೆ ಹೋಗಬೇಕು, ಅಲ್ಲೇನು ಪಾರ್ಟ್ ಮಾಡಬೇಕು ಅಂತ.
ಹೌದು.
ಅಂಥದ್ದು ಏನಾದರೂ ಕನಸು ಅಥವಾ ಆಸೆ ಎಲ್ಲಾದರೂ ಚಿಗುರೊಡಿತಾ ಇದೆಯಾ?
ಇಲ್ಲ, ನೋಡುವ, ದೇವರು ಹಾಗೆ ಬರ್ದಿದ್ರೆ ಹಾಗೆ ಆಗ್ತದೆ.
ಹಾಂ, ಎಲ್ಲೋ ಫೇಟ್ ಅಂತ ಅಂದ್ಕೊಂಡಿದ್ದೀರಾ?
ಸೊ ಮು ಅದೇ ಅಷ್ಟೇ, ನಾನೇನು ಈ ಥರನೇ ಆಗಬೇಕು, ಗೋಯಿಂಗ್ ವಿತ್ the flow ಹಾಗಂತ. Okay, going with the flow ಅಂತ ಹೇಳಿದರೆ ನಂದು ಡೌನ್ ಅಲ್ಲ, ಅದೇ ಗೋಯಿಂಗ್ ವಿತ್ the flow, ನೀರು ಥರ ಹರಿದೋಗ್ತಾ ಇದ್ದೀನಿ.
S S, ಡೌನ್ ಅಲ್ಲ ಅಪ್ಪು. ಹಾಂ ಹಾಂ,
ದೇವರು ಮಧ್ಯ ಮಧ್ಯದಲ್ಲಿ ಕೊಟ್ಟರೆ ತಗೊಳ್ತಾ ಹೋಗ್ತೀನಿ ಹಾಗೆ.
ಓಕೆ. ಸೊ ನಿಮ್ಮದು ಸಿಬ್ಲಿಂಗ್ ಎಲ್ಲ?
ನನಗೆ ಒಬ್ಬ ತಮ್ಮ, ಒಬ್ಬ ಒಬ್ಬಳು ತಂಗಿ.
ಹ್ಞೂ
ತಮ್ಮ ಇಂಜಿನಿಯರಿಂಗ್ ಫಸ್ಟ್ ಇಯರ್ ಮಾಡ್ತಾ ಇದ್ದಾನೆ, ತಂಗಿ ಫಿಫ್ತ್ ಸ್ಟ್ಯಾಂಡರ್ಡ್.
ಹ್ಞೂ ಓಕೆ. ಅವರು ಎಷ್ಟು ಖುಷಿ ಪಡ್ತಾರೆ?
ಓ ಅಕ್ಕ ಅಕ್ಕ ಟಿ ವಿಯಲ್ಲಿ ಬರ್ತಾಳೆ ಅಂತ. ಏ ತಮ್ಮ ತುಂಬ ಸಪೋರ್ಟಿವ್ ಆಗಿದ್ದ.
ಹ್ಞೂ
ಈಗ ಮನೆಯಲ್ಲಿ ಸೀರಿಯಲ್ಗೆ ಹೋಗಬೇಕಾ ಇಲ್ವಾ ಅಂತೆಲ್ಲ ಹೇಳಬೇಕಾದ್ರೂ ಇಲ್ಲ ತಮ್ಮ, ಇಲ್ಲ ಅಕ್ಕ ಮಾಡ್ತಾಳೆ, ಅಕ್ಕ ಹೋಗಲಿ, ನಾನಿದ್ದೇನೆ ಅಕ್ಕನೊಟ್ಟಿಗೆ, ಅವನಿದ್ದ.
ಹಾಂ, ಓಕೆ. ನಾನು ಅದೇ ಕ್ವಶನ್ ಕೇಳಬೇಕು ಅಂತ ಅಂದ್ಕೊಂಡೆ.
ಹಾಂ,
ನಾವು ಸೀರಿಯಲ್ಗೆ ಆಫರ್ ಬಂದಾಗ ಮನೇಲಿ ಎಷ್ಟು ಸ್ಟ್ರಗಲ್ ಮಾಡಿದ್ರಿ ನನಗೆ ಅಂದರೆ ನಿಮ್ಗೆ ಒಂದು ಕಡೆ ಒಂದು ಆಸೆ ಹುಟ್ಟಿರುತ್ತೆ ಬಂದ ಕೂಡಲೇ ಆ ಮನೇಲಿ ಅಪ್ಪನ ಒಪ್ಪಿಸೋ ಆಗಿರ್ಬೋದು, ಎಷ್ಟು ಎಷ್ಟು ಕಷ್ಟಪಟ್ಟರು, ಎಷ್ಟು ಟೈಮ್ ತಾಗ್ ತಾಗ್ತು ಅಂತ.
ಹೌದು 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 ಹೌದು. ನಾನು ಮುಂಚೆಯಿಂದ ಸಹ ಅಮ್ಮನೊಟ್ಟಿಗೆ ಸ್ವಲ್ಪ ಕ್ಲೋಸ್, ಎಂತ ಇದ್ರು ಸಹ ಅವತ್ತವತ್ತೇ ಎಂತ ಇದ್ರು ಹೇಳಿ ಬಿಡ್ತಾನೆ. ಫಸ್ಟ್ ಅಮ್ಮನ ಹತ್ರ ಹೋಗಿ, ಅಮ್ಮ ಈ ಥರ ಈ ಥರ ಸೆಲೆಕ್ಟ್ ಆಗಿದೆ, ಅಪ್ಪನಿಗೆ ಹೇಗೆ ಹೇಳೋದು, ಅಪ್ಪನ ಹತ್ರ ನೀವೇ ಒಪ್ಪಿಸಬೇಕು, ನನಗೆ ಮಾತಾಡುವಷ್ಟು ಧೈರ್ಯ ಇಲ್ಲ ಅಂತ ಹೇಳಿ ಅಮ್ಮನ ಹತ್ರ ಹೇಳಿದ್ದು. ನೋಡುವ ಮಾತಾಡ್ತಾನೆ ಹೇಳಿ ಮಾತಾಡಿದ್ದಾರೆ. ಆ ಟೈಮಲ್ಲಿ ಅಪ್ಪ ನಮ್ಮ ಮನೆಗೆ ಹೇಳಿದ್ದಲ್ಲ ಅಂತ ಹೇಳಿದ್ದಾರೆ. ಬಟ್ ಇವಾಗ ಒಪ್ಕೊಂಡಿದ್ದಾರೆ. ಸೀರಿಯಲ್ ಸ್ಟಾರ್ಟ್ ಆಗಿ ಟೆಲಿಕಾಸ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆದಮೇಲೆ ಅವರೇ ನೋಡಿದ್ದಾರೆ, ನೋಡಿ ಖುಷಿ ಪಟ್ಟಿದ್ದಾರೆ, ಫೋನ್ ಮಾಡಿ ಹಾಂ ಚೆನ್ನಾಗಿ ಮಾಡ್ತಾ ಇದೆಯಾ ಅಂತ ಹೇಳಿದ್ದಾರೆ.
ಹ್ಞೂ
ಅದೇ ಖುಷಿ ನನಗೆ.
ಓಕೆ.
ಈಗ ಎಲ್ಲರೂ ಒಂದು ಕಡೆ ಆದರೆ ನನಗೆ ಅಪ್ಪ ಒಂದು ಕಡೆ. ಈಗ ಈಗ ಎಲ್ಲರೂ ಒಪ್ಪಿದ್ದಾರೆ, ಅಪ್ಪ ಒಪ್ಪಲಿಲ್ಲ ಅಂತ ಹೇಳ್ಬೇಕಾದ್ರೆ ಓಕೆ ಅಪ್ಪಂದು ಸ್ವಲ್ಪ ಓ, ಅಪ್ಪ ಒಪ್ಪಬೇಕು, ಅಪ್ಪ ನೋಡಬೇಕು ಅಂತ ಇರ್ತದೆ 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 ಸೊ ಅಮ್ಮ ತುಂಬ ಸಪೋರ್ಟಿವ್.
ಮೇನ್ ಮೇನ್ ಅದು ಮನಸ್ಸಲ್ಲಿ ಒಂದು ಕಾಡ್ತಾ ಇರುತ್ತೆ. ಓಕೆ
ಅಮ್ಮನೇ ಅಪ್ಪನ ಹತ್ರ ಹೋಗಿ ಎಲ್ಲ ನೈಸ್ ಮಾಡಿ, ಇಲ್ಲ ಆ ಥರ ಅಲ್ಲ ಈ ಥರ ಅಂತ ಹೇಳಿ ಒಪ್ಸಿದ್ದು.
ಓಕೆ. ಏನಂದ್ರೆ ಅದು ಅಪ್ಪ, ನಾವು ಹೇಳ್ತೀವಿ ಅಪ್ಪ ಅಷ್ಟು ಸ್ಟ್ರಿಕ್ಟ್ ಆಗಿದ್ದಾರೆ, ಅವರು ಒಪ್ಪಲ್ಲ ಅಂತ.
ಹೌದು
ಬಟ್ ಅವರ ಹಿಂದೆ ಒಂದು ಬೇರೆ ಒಂದು ಥಿಂಕಿಂಗ್ ಇರುತ್ತೆ ಅಂತ ಹೇಳಿದ್ರೆ, ಅವ್ರು ಯೋಚನೆ ಮಾಡೋದು ಮಗಳ ಬಗ್ಗೆ, ಅವಳ ಬಗ್ಗೆ ಯಾರಾದರೂ ಕಮಿಟ್ ಮಾಡಬಾರ್ದು, ಅವಳ ಬಗ್ಗೆ ಯಾರು ಹೇಳಬಾರ್ದು, ಅಪ್ಪನಾಗ ಏನಾದರೂ ಕೇಳಿಸ್ಕೋಬಾರ್ದು ಅಂತ ಅವ್ರಿಗೂ ಆಸೆ ಇರುತ್ತೆ.
ಹೌದು ಹೌದು, ಎಕ್ಸಾಕ್ಟ್, ಹೌದು ಹೌದು, ಡೆಫಿನೆಟ್,
ಮಗಳು ಕೂಡ ಹೆಸರು ಮಾಡಬೇಕು, ಎಲ್ಲರ ಮುಂದೆ ಕಾಣಿಸ್ಬ ಆಸೆ ಇದ್ದರೂ ಕೂಡ ಸಮಾಜಕ್ಕೆ ಹೆದರ್ಕೊಂಡು ಆ ಒಂದು ಮಾಡ್ಬೋದು ಅಂದ್ರೆ ಅವರು ಪುರೋಹಿತರು ಅಂತ ಹೇಳಿದ್ರಿ ನೀವು.
ಹೌದು ಹೌದು ಅಂದರೆ ಈಗ ನಾನು ಆವಾಗಲೇ ಹೇಳಿದ ಹಾಗೆ, ಹೌದು, ಪುರೋಹಿತರು ಬೇರೆ. ಈಗ ಬ್ರಾಹ್ಮಿನ್ ಫ್ಯಾಮಿಲಿಗೆ ಇದೊಂದು ವೃತ್ತಿ, ಹೇಳಿದ್ದಲ್ಲ ಮಾಡಿಸಿದ್ದಲ್ಲ ಅಂತ ಒಂದು ಡೆಫಿನೆಟ್ಲಿ ಇರ್ತದೆ. ಆ್ಯಂಡ್ ಎಲ್ಲ ಎಲ್ಲ ಮನೆಯಲ್ಲಿ ಹೆಣ್ಣು ಹೆತ್ತವರಿಗೆ ಇರ್ತದೆ, ಮಗಳು ಸರಿ ದಾರಿಯಲ್ಲಿ ಹೋಗಬೇಕು, ಏನಾದ್ರು ಅವರು ಸರಿ ಇದ್ದರೂ ಸಹ ಬೇ ತಲೆ ಹಾಳು ಮಾಡುವವರು ತುಂಬ ಜನ ಇರ್ತಾರೆ. ಆ ಥರ ಒಂದು ಮೈಂಡ್ಸೆಟ್ ಪೇರೆಂಟ್ಸ್ಗೆ ಇರ್ತದೆ. ಸೊ ಅದನ್ನು ಅದು ನಾವು ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಅಟ್ಲೀಸ್ಟ್ ನಾವು ಸರಿ ದಾರಿಯಲ್ಲಿ ಹೋಗುದು ನೋಡಿ ಯಾರು ಅಪ್ಪನಿಗೆ ಖುಷಿ ಆಗ್ತದಲ್ವಾ ಅಂತ ಇರ್ತದೆ.
ಓಕೆ,
ಸೊ ಈಗ ಸೀರಿಯಲ್ ನೋಡಿದ ಮೇಲೆ ಒಂದು ನಾಲ್ಕು ಜನ ಬಂದು ಇಲ್ಲ ನಿಮ್ಮ ಮಗಳು ಚಂದ ಮಾಡ್ತಾ ಇದ್ದಾಳೆ ಹೇಳ್ಬೇಕಾದ್ರೆ ಅಪ್ಪನಿಗೆ ಸಹ ಅದೊಂದು ನೆಗೆಟಿವ್ ಇದ್ದದ್ದು, ಇಲ್ಲ ಓಕೆ ಊರ್ ಜನರೆಲ್ಲ ಚಂದ ಮಾತಾಡ್ತಾ ಇದ್ದಾರೆ, ಎಲ್ಲರೂ ಪಾಸಿಟಿವ್ ಮಾತಾಡ್ತಿದ್ದಾರೆ.
ಆ ಒಂದು ಭಯ ಹೋಯ್ತು. ಹ್ಮ್
ಸೊ ಅದೊಂದು ನೆಗೆಟಿವ್ ಸ್ವಲ್ಪ ಸ್ವಲ್ಪ ಕಮ್ಮಿಯಾಗಿ ಈಗ ಒಂದು ಒಳ್ಳೆ ಇದರಲ್ಲಿ ಹೋಗ್ತಾ ಉಂಟು ಹಾಗೆ.
ಓಕೆ, ಈಗ ನೀವು ಊರಿಗೆ ಎಷ್ಟು ಸಲ ಎಷ್ಟು ದಿನಕ್ಕೊಮ್ಮೆ ಬರ್ತೀರಾ ಈಗ? ಅಂದ್ರೆ ನಿಮ್ಗೆ ಇಲ್ಲೇ ನೀವು ಇರೋದು ಪುತ್ತೂರಲ್ಲಿ? ಪುತ್ತು
ನೋ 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 ನಾನು ಕರೆಸ್ಪಾಂಡೆನ್ಸಲ್ಲಿ ಮಾಡೋದು.
ಕರೆಸ್ಪಾಂಡೆನ್ಸ್ ಮಾಡ್ತಿರೋದು. ಓಕೆ ಓಕೆ.
ಹೌದು. ಸೊ ಈಗ ಶೂಟಿಂಗ್ ನಂದಗೋಕುಲ ಸ್ಟಾರ್ಟ್ ಆಗಿ ಎರಡು ತಿಂಗಳಾಯ್ತು, ಎರಡೂವರೆ ತಿಂಗಳಾಯಿತು. ಆ ಎರಡೂವರೆ ತಿಂಗಳಲ್ಲಿ ಎರಡು ಸಲ ಬಂದಿದ್ದೀನಿ. ಒಂದ್ಸಲಿ ಲಾಸ್ಟ್ ಮಂತ್ ಮೇ ಫಿಫ್ಟೀನ್ ಟೈಮಲ್ಲಿ ಬಂದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಇವತ್ತು ಬಂದಿದ್ದೀನಿ, ನಾಳೆ ಮತ್ತೆ ಹೋಗ್ತಾ ಇದ್ದೀನಿ, two days gap.
Okay,
So ಊರು ಮಿಸ್ ಮಾಡಿಕೊಳ್ತೇನೆ. ನನಗೆ ಬೆಂಗಳೂರು ಹೋದ ತಕ್ಷಣ ಅಯ್ಯೋ ಊರಿಗೆ ಯಾವಾಗ ಬರಲಿಲ್ಲ ಅಂತ ಅನಿಸ್ತದೆ.
ಅಲ್ಲಿ ಅಮ್ಮ ಬರ್ತಾರಾ ಅಥವಾ ಯಾರಿದ್ದಾರೆ ನಿಮ್ಗೆ ಅಲ್ಲಿ?
ಇಲ್ಲ, ನಾನು ಕರಿತಾ ಇರ್ತೀನಿ ಶೂಟಿಂಗ್ ಸೆಟ್ಗೆ ಬನ್ನಿ, ಬೆಂಗಳೂರಿಗೆ ಒಮ್ಮೆ ಬನ್ನಿ, ಬರ್ತಾನೆ ಬರ್ತಾನೆ ಹೇಳಿದ್ದಾರೆ, ನೋಡುವ ನೆಕ್ಸ್ಟ್ ಟೈಮ್ ಬರುವಾಗ.
ಅಲ್ಲಿ ಹೇಗೆ, ಅಲ್ಲಿ ಸ್ಟೇ ಎಲ್ಲ ಫ್ರೆಂಡ್ಸ ಹೇಗೆ?
ಇಲ್ಲ ಇಲ್ಲ, ನಾನು ನನ್ನ ಮಾವನ ಮನೆಯಲ್ಲಿ ಇರೋದು. ಅಮ್ಮನ ಕಸಿನ್ ಒಬ್ಬರಿದ್ದಾರೆ, ಅವ್ರ ಮನೆಯಲ್ಲಿ ಇರೋದು.
ಓಕೆ ಓಕೆ, ಹಾಂ,
ಸೊ ಫ್ಯಾಮಿಲಿ ಜೊತೆನೆ ವೀಕೆಂಡ್ಸ್ ಎಲ್ಲ ಒಟ್ಟಿಗೆ ಇರ್ತೀವಿ ಹಾಗೆ.
ಓಕೆ, ಫುಲ್ ಜಾಲಿ ಜಾಲಿ ಇವಾಗ.
ಜಾಲಿ, ಇವಾಗ ಜಾಲಿ ಜಾಲಿನೇ ಇದೆ ಹಾಗೆ.
ಓಕೆ, ನಂದಗೋಕುಲ ಧಾರಾವಾಹಿಯ ಪಾತ್ರಧಾರಿ ರಕ್ಷಾ ಆಗಿರುವಂತಹ ಕೃಷ್ಣಪ್ರಿಯ ಅವರ ಅಮ್ಮ ವಿದ್ಯಾ ಇದ್ದಾರೆ. ನಮಸ್ತೆ ಮೇಡಮ್, ಈಗ ನಿಮ್ಮ ಮಗಳು ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ತಾ ಇದ್ದಾರೆ ಸೀರಿಯಲಲ್ಲಿ, ಅದು ಕೂಡ ಮೇಯ್ನ್ ಅದು ಪ್ರೋಮೋದಲ್ಲಿ ಹೈಲೈಟ್ ಆಗ್ತಾರೆ, ಒಂದು ತಂಗಿ ಪಾತ್ರ. ಸೊ ಆ ಪಾತ್ರವನ್ನು ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ನಿಮ್ಮ ಮಗಳು?
ಖುಷಿ ಇದೆ, ತುಂಬ ಖುಷಿ ಇದೆ.
ಹ್ಮ್
ಎಲ್ಲ ಇಷ್ಟರವರೆಗೆ ಎಲ್ಲ ಅವರು ಇಲ್ಲ ಎಲ್ಲ ಒಂದು ಸೆಲೆಬ್ರಿಟೀಸ್ ಎಲ್ಲ ಎಲ್ಲ ಅಲ್ಲಿ ಇಲ್ಲಿ ನೋಡಿದಾಗ ಓ ಅವರು ಆ ಸೀರಿಯಲಲ್ಲಿದ್ದಾರೆ, ಈ ಸೀರಿಯಲಲ್ಲಿದ್ದಾರೆ. ಇವಾಗ ಮಗಳೇ ತುಂಬ ಖುಷಿ ಇದೆ.
ಓಕೆ, ಮುಂಚೆ ನೀವು ಒಂದು ಸೀರಿಯಲ್ ನೋಡ್ತಾ ಇದ್ದೀರಲ್ವಾ, ನೀವು ಕೂಡ ಸೀರಿಯಲ್ ನೋಡಿರ್ತೀರಾ?
ಹಾಂ, ನೋಡಿರ್ತೆ. ಇವಾಗ ತುಂಬ ಕಡಿಮೆ, ಅಂದರೆ ಇವಾಗ ಒಂಬತ್ತು ಗಂಟೆಗೆ ಕರೆಕ್ಟ್ ಟಿ ವಿ ಹಾಕ್ಕೊಂಡು ಕೂರ್ತೀವಿ.
ಹ್ಮ್ ಫಿಕ್ಸ್. ಓಕೆ, ಈಗ ನಿಮ್ಮ ಸುತ್ತಮುತ್ತ ಆ ಕಡೆ ಹೋಗಬೇಕಾದ್ರೆ ನಿಮ್ಗೊಂದು ನಿಮ್ಮ ನೋಡುವಂಥ ಆ ಲುಕ್ ಚೇಂಜ್ ಆಗಿರುತ್ತೆ, ಜನಗಳು ನಿಮ್ಮನ್ನು ರೆಕಗ್ನೈಸ್ ಮಾಡುವಂಥ.
ಹೌದೌದು
ಮುಂಚೆ ಅವಳನ್ನ ಅವರ ಮಗಳು ಅಂತ ಹೇಳ್ತಿದ್ರು, ಈಗ ಅವರ ಅಮ್ಮ ಅಂತ ಹೇಳ್ತಾರೆ.
ಹೌದು, ಅವಳ ಅಮ್ಮ. ಹೌದು ಹೌದು, ತುಂಬ ಖುಷಿ ಇದೆ ಹೌದು ಮಗಳಿಂದ.
ಅದು ಎಷ್ಟು ಹೆಮ್ಮೆ ಕೊಡ್ತಾ ಇದೆ. ಹಾಂ, ಮಗಳಿಂದಾಗಿ ನೀವು ರೆಕಗ್ನೈಸ್ ಆಗಿದ್ದೀರಾ.
ಹೌದೌದು ಹೌದೌದು.
ಫಸ್ಟ್ ಅವಳನ್ನ ಸೀರಿಯಲ್ ಕಳಿಸ್ಬೇಕಾದ್ರೆ, ಸೆಂಡ್ ಮಾಡಬೇಕಾದ್ರೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ, ಎಷ್ಟು ನಿಮ್ಗೆ ಎಷ್ಟು ರೆಡಿ ಆಗಬೇಕಾಗಿತ್ತು ಅಂತ?
ತುಂಬ ರೆಡಿ ಅಂತೇನಿಲ್ಲ, ಅವಳ ಹತ್ರ ಯಾರು ತಲೆ ತಗ್ಗಿಸುವಂಥ ಕೆಲಸ ಮಾಡಬಾರ್ದು ಅಂತ ಅಷ್ಟೇ ಅವಳಲ್ಲಿ.
ಹ್ಞೂ
ಇನ್ನೇನು ಇಷ್ಟು ಇನ್ನು ಮಕ್ಕಳಿಗೆ ಏನು ಹೇಳಬೇಕಾಗಿಲ್ಲ, ಅವರೆಲ್ಲ ಅರ್ಥ ಮಾಡ್ಕೊಳ್ತಾರೆ ಅಷ್ಟೇ. ಅಪ್ಪನಿಗೆ ಫಸ್ಟೆಲ್ಲ ಅಂದರೆ ಅವಳು ಹೇಳಿದ್ಲಲ್ವ, ಸ್ವಲ್ಪ ನಮಗೆಲ್ಲ ಅಷ್ಟು ಸರಿ ಆಗಲ್ಲ ಅಂತ.
ಹ್ಞೂ ಹ್ಞೂ
ಸ್ವಲ್ಪ ಏನು ಮಾಡಲಿ, ಎಲ್ಲ
ಹೌದು, ಕೆಲವೊಂದು ಬೇಕಾ ಕೆಲವು ತ್ಯಾಗ ಮಾಡಬೇಕಾಗುತ್ತೆ, ಸ್ಯಾಕ್ರಿಫೈಸ್.
ಕೆಲವೊಂದು ನಾವು ಕಾಂಪ್ರಮೈಸ್ ಆಗಲೇಬೇಕು.
ಹೌದು.
ಮತ್ತು ಏನು ಮಾಡೋದು, ಈಗ ಈಗ ಖುಷಿ ಇದೆ, ಈಗ ತುಂಬ ಹೆಮ್ಮೆ ಇದೆ.
ಓಕೆ, ಈಗ ಹೆಮ್ಮೆ ಈಗ. ಓಕೆ, ಆ ಸೀರಿಯಲಲ್ಲಿ ನಿಮ್ಮ ಮಗಳು ಬಂದಾಗ ನೀವು ಅದು ಎಷ್ಟು ಎಕ್ಸೈಟ್ ಆಗ್ತಿದ್ದೀರಾ? ಕೆಲವೊಮ್ಮೆ ಅವಳ ಪಾತ್ರ ಬರಲ್ಲ, ಆವಾಗ ನಿಮ್ಮ ಒಂದು ಇಮೋಷನ್ಸ್ ಹೇಗಿರುತ್ತೆ ಅಂತ?
ಓ ಇವತ್ತೇನಿಲ್ಲ, ಶೇ ಇವತ್ತೇ ಆ ರೀತಿ ಇದೆ ಅಷ್ಟೆ.
ಓಕೆ, ಈಗ ಈಗ ನಿಮಗೆ ಮಗಳು ಹತ್ತಿರ ಇಲ್ಲದಿದ್ರು ಕೂಡ ಒಂಬತ್ತು ಗಂಟೆಗೆ ಬಂದಾಗ ಮಗಳು ಬಂದ್ಲು ಅಂತ, ಓ ಮಗಳು ಬಂದ್ಲು ಮಗಳು ಬಂದ್ಲು ಅಂತ.
ತುಂಬ ಖುಷಿ ಆಗುತ್ತೆ, ತುಂಬ. ಅವಳ ಆ ಮುಖದಲ್ಲಿರೋ ಆ ಎಕ್ಸ್ಪ್ರೆಷನ್ ಎಲ್ಲ, ಇವರು ನಾವೆಲ್ಲ ಈಗ ಚಿಕ್ಕ ಮಗಳು ಮಗ ಎಲ್ಲ ಶೇ ಇನ್ನೂ ಸ್ವಲ್ಪ ಕೊಡ್ಬೋದಿತ್ತು ಈ ಥರ ಎಲ್ಲ ಮಾತಾಡ್ಕೊಳ್ತೀವಿ ಇವಾಗ ನೋಡುವಾಗ.
ಓಕೆ ಓಕೆ,
ಇನ್ನು ಅದನ್ನು ಹಾಗೆ ಮಾಡ್ಬೋದಿತ್ತು, ಹಾಂ ಇವತ್ತು ಚೆನ್ನಾಗಿ ಮಾಡಿದ್ಲು, ಹೀಗೆಲ್ಲ ಮಾತಾಡ್ಕೊಳ್ತೀವಿ ಅಷ್ಟೆ.
ಹಾಂ ಓಕೆ, ನೀವು ಫೋನಲ್ಲಿ ಮತ್ತೆ ಹೇಳ್ತೀರಾ ನೀವು?
ಹಾಂ ನೀನು ಹಾಗೆ ಮಾಡಬಾರ್ದಿತ್ತು, ನೀನು ಹೀಗೆ ಮಾಡಬೇಕಿತ್ತು, ಫೋನ್ ಮಾಡಿ ಹೇಳ್ತೀವಿ.
ಓಕೆ ಓಕೆ. ಇನ್ನೊಂದು ಆಗಲೇ ಹೇಳ್ತಾ ಇದ್ರು ಅವರು, ರೀಲ್ಸ್ ಮಾಡಬೇಕಾದ್ರೆ ತುಂಬ ಬೈತಾ ಇದ್ರು ಅಂತ. ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಿದ್ರಾ?
ತುಂಬ ಯೂಸ್ ಮಾಡ್ತಿದ್ಲು, ತುಂಬಾ. ಯಾವಾಗ ನೋಡಿದ್ರು ಮೊಬೈಲ್ ಮೊಬೈಲ್.
ಮೊಬೈಲ್
ಮನೆಯಲ್ಲಿ ಅದು ಕೆಲಸ ಮಾಡು ಇದು ಕೆಲಸ ಮಾಡು ಅಂದರೆ ಯಾವುದು ಕೆಲಸದಲ್ಲಿ ಏನು ಇಲ್ಲ, ಕೆಲಸದಲ್ಲಿಲ್ಲ, ಇಲ್ಲ ಏನು ಕೆಲಸ ಏನಿಲ್ಲ, ಇಡೀ ದಿನ ಮೊಬೈಲ್.
ಇಲ್ಲ, ಕೆಲಸದಲ್ಲಿ ಇಲ್ಲ, ಮೊಬೈಲ್. <laughs> ಹಾಂ, ಮೊಬೈಲ್.
ಎಷ್ಟು ನನ್ನ ಕೈಯಿಂದ ಪೆಟ್ಟು ತಿಂದಿದ್ದಾಳೆ ಈಗ, ಜಸ್ಟ್ ಸಿಕ್ಸ್ ಮಂತ್ಸ್ ಬ್ಯಾಕ್ ಪೆಟ್ಟು ತಿಂದಿದ್ದಾಳೆ.
ಓ, ಮೊಬೈಲಿಗೋಸ್ಕರ
ಹೊಡೆದಿದ್ದೇನೆ ಅಲ್ಲ, ಎಲ್ರಿಗೂ ಹೊಡಿತೀನಿ, ಮಗನಿಗೂ ಎಲ್ಲ. ಒಬ್ಬರಿಗೆ ಹೊಡೆದ್ರೆ ಇನ್ನೊಬ್ಬರಿಗೆ ಬೇಜಾರಾಗತ್ತೆ.
ಏನೋ ಬೇಜಾರಾಗುತ್ತೆ
ಒಂದು ಬಿಟ್ಟಿದ್ದೇನೆ, ಮೂವರಿಗೂ ಒಟ್ಟಿಗೆ ಹೊಡೆದಿದ್ದು ಇದೆ
ಮೊಬೈಲಿಗೋಸ್ಕರ. ಓಕೆ, ಈಗ ಅದೇ ಮೊಬೈಲ್ ಯೂಸ್ ಮಾಡಿಕೊಂಡು ಇದೀಗ ಸೀರಿಯಲ್ಗೆ ಚಾನ್ಸ್ ಸಿಕ್ಕಿದೆ, ಹೇಗೆ ಅನಿಸ್ತಾ ಇದೆ ಈಗ?
ತುಂಬ. ಅದೇ ಇವಾಗ ಇವಾಗ ಅವಳೇ ನನಗೆ ವಾಪಸ್ ರಿವ್ ಹೌದೌದು.
ರಿವ ರಿವೆಂಜ್ ತೋರಿಸ್ತಿದ್ದಾಳೆ.
ಇವಾಗ ನೋಡಿ ಎಲ್ಲರೂ ನಿಮ್ಮ ಅವಳ ಅಮ್ಮ ಅಂತ ಇದಿದ್ರಿಂದ ರೀಲ್ಸಿಂದ ಅಂತ ಖುಷಿ ಇದೆ, full happy.
ಓಕೆ, ಅಂತ ಫುಲ್ ಹ್ಯಾಪಿ. Thank you. ಇನ್ನೊಂದಾಗಲೇ ಹೇಳಿದ್ರಿ ನೀವು ಸಕಲ ಕಲಾ ವಲ್ಲಭೆ, ಒಂದು ಕಡೆ ಹಾಡು ಬರುತ್ತೆ, ರೀಲ್ಸ್, ಆ್ಯಕ್ಟಿಂಗ್ ಎಲ್ಲ ಕೂಡ ಬರುತ್ತೆ. ಹಾಗಾಗಿ ನಮಗೊಂದು ಓ ಈಗ ಸುದ್ದಿ ನ್ಯೂಸಲ್ಲಿ ನಾವು ಒಂದು ಒಳ್ಳೆ ಇಂಟರ್ವ್ಯೂ ಮಾಡಿದ್ದೀವಿ, ಒಬ್ಬ ಒಬ್ಬ ಆ್ಯಕ್ಟ್ರೆಸ್ನ ಇಂಟರ್ವ್ಯೂ ಮಾಡಿದ್ದೀವಿ, ಅವ್ರಿಗೋಸ್ಕರ ಒಂದು ಹಾಡು ಹೇಳೋದಾದರೆ?
ಓಕೆ, ಒಂದು ಹಾಡು ಹಾಡ್ತೇನೆ. ಆನ್ ಸ್ಪಾಟಲ್ಲಿ ಕೇಳಿದರೆ ರಪ್ಪ ರಪ್ಪ ಲಿರಿಕ್ಸ್ ಬರುವುದಿಲ್ಲ, ಹಾಡ್ತೇನೆ ಅಷ್ಟೇ.
Okay, it's it's okay.
ತಪ್ಪಿದ್ರೆ ಕ್ಷಮಿಸಿ. Okay. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಅಷ್ಟೆ.
Wow, super super voice ಅದು Tone ಸಖತ್ತಾಗಿದೆ.
Thank you.
ಸೆಟ್ಟಲ್ಲೆಲ್ಲ ಹಾಡ್ತಾ ಇರ್ತೀರಾ ಎಲ್ಲಾದರೂ? ನಿಮ್ಮ ಕಲೆ ಕೋ ಸ್ಟಾರ್ಸ್ ಹೇಳ್ತಾರೆ ಹಾಡೋಕೆ?
ಹೌದು, ನನ್ನ ಅಮ್ಮ ಪಾತ್ರಧಾರಿ ಯಾವಾಗಲೂ ಹಾಡು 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 ಹೇಳ್ತಾ ಇರ್ತಾರೆ. ಅವರು ಒಳ್ಳೆ ಸಿಂಗರೇ.
ಹಾಂ, ಹೌದು.
ಸೊ ನನ್ನ ಆಫ್ ಸ್ಕ್ರೀನ್ ಮಮ್ಮಿನೂ ಆನ್ ಸ್ಕ್ರೀನ್ ಮಮ್ಮಿನೂ ಇಬ್ಬರು ಸಿಂಗರ್ಸೇ.
ಓಕೆ,
ಸೊ ಫ್ರೀ ಟೈಮಲ್ಲೆಲ್ಲ ನಾವು ಸೈಡಲ್ಲಿ ಹೋಗ್ಬಿಟ್ಟು ಹಾಡಿ ಸೀನ್ಗೆ ಡಿಸ್ಟರ್ಬ್ ಮಾಡ್ತಾ ಇರ್ತೇವೆ.
ಆಕ್ಚುಲಿ ಅವರು ಸೀನಿಯರ್ ಆಕ್ಟ್ರೆಸ್ ಅವರು ನಿಮ್ಮ ಅಮ್ಮನ.
ಹೌದು ಹೌದು, ತುಂಬ ಒಳ್ಳೆ ಆ್ಯಕ್ಟ್ರೆಸ್ ಅವರು.
ಹೇಗಿದ್ದಾರೆ?
ಸೀರಿಯಲಲ್ಲಿ ನೋಡಬೇಕಾದ್ರೆ ಓಕೆ ಯಾವಾಗಲೂ ಅಳ್ಕೊಂಡಿರ್ತಾರೆ, ಬಟ್ ತುಂಬ ಫನ್ನಿ. ಸೆಟ್ಟಲ್ಲಿ ಎಲ್ಲರನ್ನ ನಗಾಡಿಸ್ಕೊಂಡು ಜೋಕ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಲೈವ್ಲಿ ಆಗಿರ್ತಾರೆ.
ಹ್ಮ್.
ನನಗೆ ಒಂದು ಜಾಸ್ತಿ ಕನೆಕ್ಟ್ ಆಗಿರೋದು ಆ ಸೆಟ್ಟಲ್ಲಿ ಅಂತ ಹೇಳಿದರೆ ಅಮ್ಮ ಆ್ಯಂಡ್ ಇನ್ನೊಬ್ಬರು ನಮ್ಮ ಕೇಶವ ಅಣ್ಣ ಅಂತ ಸೆಕೆಂಡ್ ಅಣ್ಣ ಇದ್ದಾರೆ ಅವರು.
ಓಕೆ
ಸೊ ಅವ್ರ ಜೊತೆ ಜಾಸ್ತಿ ಕಾಲ ಕಳೀತೀನಿ ನಾನು ಸೆಟ್ಟಲ್ಲಿ.
ಓಕೆ ಇನ್ನು ನಿಮ್ಗೆ ಅಲ್ಲಿ ನಾಲ್ಕು ಜನ ಅಣ್ಣಂದಿದ್ದಾರಲ್ವಾ? ಮೂರು ಜನ ಅಣ್ಣಂದಿರು, ಸಾರಿ, ಮೂರು ಜನ ಅಣ್ಣಂದಿರಿದ್ದಾರೆ.
ಮೂರು ಜನ ಅಣ್ಣ. ಹಾಂ ಹೌದು ಹೌದು ಹೌದು.
ಅವರೆಲ್ಲ ನಿಜ ಕೂಡ ಅಣ್ಣ ಥರ ಇರ್ತಾರೆ ಅಲ್ಲಿ?
ಸೊ ನಿಜ ಇವಾಗ ಸೆಟ್ಟಲ್ಲಿ ಏನಾದ್ರು ಸ್ವಲ್ಪ ಹತ್ತು ಗಂಟೆ ಎಲ್ಲ ಆದರೆ ಶೂಟಿಂಗ್ ಮುಗಿಯೋದು, ನಾನು ಬಿಡ್ತೇನೆ ನಾನು ಬಿಡ್ತೇನೆ ನೀನು ಕ್ಯಾಬ್ ಎಲ್ಲ ಬುಕ್ ಮಾಡೋದು ಬೇಡ ಅಂತ ಹೇಳ್ತಾರೆ. ನಾನು ಇಲ್ಲ ದೂರ ಆಗುತ್ತೆ ನಾನು ಬಿಡೋದು ಇಲ್ಲ. ಮೂರು ಜನ ಅಣ್ಣಂದಿರು ಒಂದೇ ಲೆಕ್ಕ ನನಗೆ, ಮೂರು ಜನ ಅಣ್ಣಂದಿರು ನಿಜ ಅಣ್ಣಂದ್ರ ಹಾಗೆ. ಸೊ ಏನಾದ್ರು ಇದ್ದರೆ ಏನು ಪ್ರಾಬ್ಲಮ್ ಇದ್ದರು ನೀನು ಒಂದು ಫೋನ್ ಮಾಡಿದ್ರೆ ಸಾಕು ನಾವಿರ್ತೀವಿ ಹಾಗಿರ್ತಾರೆ.
ಓಕೆ,
ಸೊ ನನಗೆ ಆ ಡಿಫ್ರೆನ್ಸ್ ಫೀಲೇ ಮಾಡಿಸ್ಲಿಲ್ಲ, ಅಣ್ಣನಾಗಿದ್ದಾರೆ.
ತುಂಬಾ ಖುಷಿ ಜೊತೆ ಮಾತಾಡಿ. ಬಿಗ್ ಸ್ಕ್ರೀನ್ ಅಲ್ಲಿ ನಿಮ್ಗೆ ಅವಕಾಶ ಸಿಗಲಿ ನಾ ಕೂಡ ಆಶಿಸ್ತೀನಿ.
Thank you so much.
ರಕ್ಷಾ ಕೃಷ್ಣಪ್ರಿಯ ಬಹಳ ಚೆನ್ನಾಗಿ ಮಾತಾಡಿದ್ರು, ಮುದ್ದು ಮುದ್ದಾಗಿ ಮಾತಾಡಿದ್ರು, ತುಂಬಾ ಆಕ್ಟಿವ್ ಅನ್ನೋದಕ್ಕೆ ತುಂಬಾ ಗೋ ಆ, ಈಗ ನಿಮಗೆ ಸಾಕ್ಷಿ ಗೊತ್ತಾಗಿದೆ. ಸೊ ಬೇರೆಲ್ಲ ಕನಸಿದೆ, ಎಲ್ಲ ಕೂಡ ಅವರ ಆಸೆ ಈಡೇರ್ಲಿ, ನಾವು ಕೂಡ ಅವ್ರಿಗೆ ಶುಭವನ್ನು ಹಾರೈಸ್ತೀವಿ. ವನಿಷ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಕುತ್ಲೂರು, ಬೆಳ್ತಂಗಡಿ.